ನೀವು ಹಿಂಗೆ ಮಾಡಿದ್ರಂದ್ರೆ ನಿಮ್ಗೆ ಹಿಂಗೆ ಶಾರ್ಟ್ ಆಗುತ್ತೆ ಇದು. ಇದಂದ್ರೆ ಫೇಶಿಯಲ್ಗೆ ಬರುತ್ತೆ ಸರ್ ಇದು.
ಓಕೆ ಓಕೆ ಹಾಂ
ಇಲ್ಲಪ್ಪ ಕಟಿಂಗ್ ಬೇಬಿ ಕಟಿಂಗಿಗೆ ಬೇಕಂದ್ರೆ ನೀವು ಇದನ್ನ ಹಿಂಗೆ ತೆಗಿಬೋದು.
ಓಕೆ,
ಅಂದ್ರೆ ಅಂದ್ರೆ ಕಟಿಂಗಿಗೆ ಯೂಸ್ ಆಗುತ್ತೆ ಇದು.
ಕಟಿಂಗಿಗೆ ಯೂಸ್ ಆಗುತ್ತೆ ಮೇಡಮ್ ಇದು.
ಶಾರ್ಟ್ ಲೇಯರ್ ಕಟಿಂಗಿಗೆ ಅಂದ್ರೆ ಮತ್ತೆ ಇದನ್ನ ಯೂಸ್ ನೀವು ಹಿಂಗೆ ತೆಗಿಬೋದು. ನಿಮಗೆ ಮಲ್ಟಿ ಒಂದೇ ಬೆಡ್ ಸಾಕ್ರು ಮ್ಯಾಮ್ ನಮಗೆ ಸ್ಪಾಗೂ ಮತ್ತು ಆಮೇಲೆ ವ್ಯಾಕ್ಸಿಂಗಿಗೂ ಮತ್ತು ಆಮೇಲೆ ಸ ಇದು ಕಟಿಂಗಿಗೆ ಅಂದರೆ ಇದು ಒಂದರೊಳಗೆ ನೀವು ಕಲೆಕ್ಷನ್ ಮಾಡ್ಕೋಬಹುದು.
ಹಾಂ, ಓಕೆ ಓಕೆ ಎಲ್ಲ ಓಕೆ.
ಅಂದ್ರೆ
ಈ ಸೆಕ್ಷನ್ದಲ್ಲಿ ಏನೇನಿದೆ ಮೇಡಮ್ ಇದು?
ಈ ಸೆಕ್ಷನಲ್ಲಿ ಅಂದರೆ ಸರ್ ನಿಮಗೆ dryer, crimping machine, curling machine, straightening machine ಮತ್ತು ಆಮೇಲೆ ಅಂದ್ರೆ ವ್ಯಾಕ್ಸಿನ್ ಇದು ಅಂದ್ರೆ ಆಯಿಲ್ ಮಸಾಜ್ಗೆ ಆಯಿಲ್ದು ಇದು ಮಾಡ್ಕೋಬೋದು, ವ್ಯಾಕ್ಸ್ದು ಮಾಡ್ಕೋಬೋದು.
ಹಾಂ ಹಾಂ ಓಕೆ ಓಕೆ ಇದು ಮಷಿನ್ ಮೇಡಮ್.
ಅಂದ್ರೆ ಕಲೆಕ್ಷನ್ ಹಿಂಗೆ ಸ್ಟಾರ್ಟಿಂಗ್ ರೇಂಜಿಂದ ಕಲೆಕ್ಷನ್ ಸರ್ ಇದು.
ಓಕೆ ಓಕೆ, ನಮಗೆ ಸಣ್ಣ ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗತ್ತೆ ಇದಕ್ಕೆ.
ಸಿಂಗಲ್ ಪ್ಯಾಲೆಟ್ನಲ್ಲಿ ಮಲ್ಟಿ ಕಲರ್ಸ್ ಬೇಕಂದ್ರೆ ಇದು ಸಿಗುತ್ತೆ.
ಓಕೆ
ಇಲ್ಲಪ್ಪ ಬೇಡ ಒಂದೇ ಪ್ಯಾಲೆಟ್ನಲ್ಲಿ ಶಿಮ್ಮರು ಬೇಕು ಮಲ್ಟಿ ಕಲರ್ಸು ಬೇಕಂದ್ರೆ ಇದು ಸಿಗುತ್ತೆ ನಿಮಗೆ.
ಓಕೆ ಮೇಡಮ್.
ಮತ್ತು ಆಮೇಲೆ ಒಂದೇ ಪ್ಯಾಲೆಟ್ ಒಳಗೆ ಎಲ್ಲ ಬೇಕು ಸರ್ ಅಂತ ಹೇಳೋರ್ಗು ಸಣ್ಣ ಸ್ಮಾಲ್ ಕಿಟ್ಟುನು ಸಿಗುತ್ತೆ ನಮಗೆ.
ಹಾಂ, ಸಣ್ಣ ಸ್ಮಾಲ್ ಬೇಕಂದ್ರೆ ಸ್ಮಾಲು ಸಿಗತ್ತೆ, ಬಿಗ್ ಓಕೆ
ಇದರೊಳಗೆ ಟೋಟಲಿ ನಿಮಗೆ ನೇಚರ್ಸ್ ಕಂಪ್ನಿದು, ಓತ್ರಿ ಕಂಪ್ನಿದು, ವಿ ಎಲ್ ಸಿ ಸಿ ಕಂಪ್ನಿದು, ಹರ್ಬಲ್ ಟ್ರೀ ಕಂಪ್ನಿದು, ಹರ್ಬಲ್ಸ್ ಕಂಪ್ನಿದು ಟೋಟಲ್ ಎಲ್ಲನೂ ನಿಮ್ಮ ಫೇಶಿಯಲ್ ಕಿಟ್ ಸಿಗುತ್ತೆ ಸರ್ ಇದ್ರೊಳಗೆ.
ಸಿಗತ್ತೆ ಮೇಡಮ್. ಓಕೆ ಓಕೆ
ಮತ್ತು ನಿಮಗೆ ಸಲೂನ್ಗೆ ಪಾರ್ಲರ್ಗೆ ಬೇಕಂದ್ರೆ ನಮ್ಮ ಹತ್ರ ಫೈವ್ ಫೈವ್ ಕೆ ಜಿದು ನಿಮಗೆ ಅವೈಲೇಬಲ್ ಇದೆ.
okay five K ಜಿದು ಬೇಕಂದ್ರೆ ಇದೂ ಸಿಗತ್ತೆ.
ಫೈವ್ ಕೆ ಜಿದು ಅವೈಲೇಬಲ್ ಇದೆ ನಮ್ಮ ಹತ್ರ. ಎಲ್ಲ ಟೋಟಲಿ ಬ್ರಷ್ ಸಿಗುತ್ತೆ ಸರ್ ಪ್ರೊಫೆಷ್ನಲ್ಲು.
Okay okay madam.
ಅದರೊಳಗೆ ಬಿಗ್ ಸ್ಮಾಲ್ ಸೈಜ್ ಬೇಕಂದ್ರೆ ಇಂಥ ಸ್ಮಾಲ್ ಸೈಜ್ ಕಲೆಕ್ಷನ್ ತುಂಬ ಇದೆ. ಇದು Small ಇದೆ, ಬಿಗ್ನು ಇದೆ, ನಿಮಗೆ ಸೆಟ್ ಆಗುತ್ತೆ.
Okay madam.
ಮತ್ತು ಅದರೊಳಗೆ ಬಿಗ್ ಸೈಜ್ ನಿಮಗೆ ಕ್ವಾಲಿಟಿ ಬಿಗ್ ಸೈಜ್ ಬೇಕಂದ್ರೆ ಈ ಥರ ಬಿಗ್ ಸೈಜು ಇದೆ ನಮ್ಮ ಹತ್ರ ಟ್ರೋಲಿ Bags.
Okay okay madam. Okay madam.
ಮತ್ತು ಹೇರ್ ಎಕ್ಸಸೈಸ್, ಮೆನಿಕ್ಯೂರ್ ಪೆಡಿಕ್ಯೂರ್ದು ಎಲ್ಲ ಪ್ರಾಡಕ್ಟ್ಸು, ಮಿರರ್ಸ್ ಆಗಿರ್ಬೋದು, ಆನಂತರ ಕೋಮ್ಸ್ ಆಗಿರ್ಬೋದು.
ಹಾಂ, ಓಕೆ.
ಕೋಮ್ಸ್ ಒಳಗೂ ಫುಲ್ ವೆರೈಟಿ ಕೋಮ್ಸ್ ಇದೆ.
ನಮಗೆಲ್ಲ ದೊಡ್ಡ ಪಾರ್ಲರ್ಗೆ ಎಲ್ಲ ಯೂಸ್ ಆಗಬೇಕಂತ ಅದೂ ಇದೆ. ನಮಗೆ ಸಿಂಗಲ್ ನಾವು ಮನೆಯಲ್ಲಿ ಎಲ್ಲ ಯೂಸ್ ಮಾಡ್ತೇವೆ ಅಂತ ಹೇಳಿದ್ರೆ ಆ ಥರನೂ ಸಿಗತ್ತೆ. ನಿಮ್ಗೆ ದೊಡ್ಡ ಎಲ್ಲ ಈ ಥರ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ ಸ್ನೇಹಿತರೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು MAHALAXMI BEAUTY STORE ಅಂಥೇಳಿ. ಇದು ಒಂದು ಒಳ್ಳೆ ನಿಮಗೆ ಶಾಪ್ ಇದೆ. ಈ ಶಾಪ್ ಸ್ನೇಹಿತರೆ ಬರೋದು ಇದು ನೀವು ಏನು ನೋಡ್ತಾ ಇದ್ದೀರಲ್ಲ, ಬಾಬಾ ಸಿಂಗ್ ಗಲಿ ಇದೆ. ಈ ಸೈಡ್ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು ನಿಮಗೆ ಬಟರ್ ಮಾರ್ಕೆಟ್ ಇದೆ. ಬಟರ್ ಮಾರ್ಕೆಟ್ ಸ್ವಲ್ಪ ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಮೈಸೂರು ಸ್ಟೋರ್ ಅಂಥೇಳಿ ಒಂದು ಶಾಪ್ ಸಿಗತ್ತೆ. ಇದೇ ನಿಮಗೆ ಮೈಸೂರು ಸ್ಟೋರ್ ಕಾಣ್ತಾ ಇರೋದು. ಮೈಸೂರು ಸ್ಟೋರ್ ಹಿಂದ್ಗಡೆನೇ ಈ ಶಾಪ್ನ ಬರುತ್ತೆ ಸ್ನೇಹಿತರೆ. ಈ ಸೈಡಿಂದ ನೀವು ಕಂಜಗಾರ್ ಗಲ್ಲಿ ಇದೆಯಲ್ಲ, ಕಂಜಗಾರ್ ಗಲ್ಲಿ ಸೋಕೋ ಬ್ಯಾಂಕ್ ಇದೆ, ಅದು ಆ ಸೈಡಿಂದ ನೀವು ಬರ್ಬೋದು. ಈ ಸೈಡಿಂದ ನಿಮಗೆ ರೋಡ್ ಇದೆ, ಇಲ್ಲೇನ ನಿಮ್ಗೆ ರೋಡ್ ಇದೆ, ಈ ಸೈಡಿಂದ ನೀವು ಬರ್ಬೋದು. ಈಗ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಈಗ ಮಹಾಲಕ್ಷ್ಮಿ ಇದು ನಿಮಗೆ ಫಸ್ಟ್ ಫ್ಲೋರ್ದಲ್ಲಿ ಬರುತ್ತೆ. ನಿಮಗೆಲ್ಲ ಸೀದಾ ನೀವು ಬಂದ ತಕ್ಷಣ ಇಲ್ಲಿ ನಿಮಗೆ ಸೋಕೋ ಬ್ಯಾಂಕ್ ಅಂತ ಹೇಳಿ ಒಂದು ಬ್ಯಾಂಕ್ ಸಿಗತ್ತೆ. ಇಲ್ಲೇ ಕಾಳಿಕಾ ಮಂದಿರ ಇದೆ, ಆ ಮಂದಿರ ಹಿಂದ್ಗಡೆ ನಿಮಗೆ ಬರೋದು. ಸೀದಾ ನೀವು ಏನು ಮೂರು ಸಾವಿರ ಮಟ್ಟ ಇದೆಯಲ್ಲ, ಮೂರು ಸಾವಿರ ಮಟ್ಲಿಂದ ಸೀದಾ ನೀವು ಬರ್ಬೋದು. ಈಗ ಮೇಲ್ಗಡೆ ಹೋಗೋಣ ಫ್ರೆಂಡ್ಸ್, ಮೇಲ್ಗಡೆ ಹೋಗಿ ಅಲ್ಲಿಂದ ನಿಮಗೆ ಎಲ್ಲ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಈಗ ಮೇಲ್ಗಡೆ ಶಾಪ್ ಹತ್ರ ನಾವು ಬಂದಿದ್ದೀವಿ. ಈಗ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಒಳಗಡೆ ಹೋಗಿ ನಿಮಗೆ ಏನೇನಿದೆ ಏನಿಲ್ಲ ಅದೆಲ್ಲ ತೋರಿಸ್ಕೊಡ್ತೇನೆ.
ನಮಸ್ಕಾರ ಮೇಡಮ್.
ನಮಸ್ಕಾರ ರೀ ಸರ್.
ಮೇಡಮ್ ತಮ್ಮ ಹೆಸರು?
ವಂದನಾ ಬಳ್ಳಾರಿ ಅಂತೇಳಿ ಸರ್.
ಓಕೆ, ಸ್ವಲ್ಪ ನಿಮ್ಮ ಶಾಪ್ ಹೆಸರು ಅಂತ ತಿಳಿಸ್ಕೊಡಿ ಮೇಡಮ್.
ನಮ್ಮ ಶಾಪ್ ಹೆಸರು MAHALAXMI BEAUTY STORE, Butter Market, Hubli sir.
ಹಾಂ
ಇದು ನಮ್ಮದು ಹೊಸ ಶೋರೂಮ್ ಆಗಿದೆ ಸರ್, ರಾಮಚಂದ್ರ ಹೈಟ್ಸ್, Belgaum Galli ಅಂತೇಳಿ ಸರ್.
ಹಾಂ ಓಕೆ, ಇದು ಹೊಸ ಶೋರೂಮ್.
ನಾನು ಇಲ್ಲೇ ವರ್ಕ್ ಮಾಡ್ತಾ ಇರೋದು ಏಯ್ಟ್ ಇಯರ್ಸಿಂದ ಸರ್ ನಾನು.
ಹಾಂ
ಮತ್ತು ಇಲ್ಲೇ ನಮ್ಮದು ಇನ್ನೊಂದು ಶಾಪ್ ಇದೆ ಬಟರ್ ಮಾರ್ಕೆಟ್ನಲ್ಲಿ, ಅದು ನಮ್ಮದು ರಿಟೇಲ್ ಶಾಪ್ ಸರ್. ಇಲ್ಲಿ ನ್ಯೂ ಶಾಪ್ ಆಗಿದ್ದು ರಾಮಚಂದ್ರ ಹೈಟ್ಸ್ ಕಡೆ, ಇದು ಹೋಲ್ಸೇಲ್ ಶಾಪ್ ಸರ್.
ಹಾಂ ಓಕೆ, ಇದು ಹೋಲ್ಸೇಲ್ ಶಾಪ್ ಇದು.
ಹಾಂ ಸರ್.
ಓಕೆ, ನಿಮ್ಮ ಹತ್ರ ಏನೇನು ಐಟಮ್ ಸಿಗುತ್ತೆ ಮೇಡಮ್ ಇಲ್ಲಿ?
ನಮ್ಮ ಹತ್ರ ಸಲೂನ್ ಐಟಮ್ಸ್, ಪಾರ್ಲರ್ ಐಟಮ್ಸ್ ಮತ್ತು ಬ್ರೈಡಲ್ ಕಲೆಕ್ಷನ್, ಆಮೇಲೆ ಕಾಸ್ಮೆಟಿಕ್ ಐಟಮ್ಸ್, ಪ್ರತಿಯೊಂದು ಐಟಮು ಸಿಗುತ್ತೆ ಸರ್ ನಮ್ಮ ಹತ್ರ.
ಹ್ಞೂ ಪ್ರತಿಯೊಂದು ಐಟಮ್ ಸಿಗತ್ತೆ.
ಐಟಮ್ ಸಿಗುತ್ತೆ ಸರ್.
ಓಕೆ, ಮತ್ತು ಯಾವ ಯಾವ ಬ್ರ್ಯಾಂಡ್ ಇದೆ ಮೇಡಮ್?
ನಮ್ಮ ಹತ್ರ ಸರ್ ಬ್ರ್ಯಾಂಡ್ ಅಂದರೆ ಲೋಟಸ್ ಇದೆ, ಲ್ಯಾಕ್ಮಿ ಇದೆ, ಡ್ಯಾಸ್ಲರ್ ಇದೆ, ಶುಗರ್ ಇದೆ, ಫಾರೆವರ್ ಇದೆ, ಮೇಬೆಲಿನ್ ಇದೆ ಸರ್.
ಹಾಂ ಓಕೆ, ಆಲ್ ಬ್ರ್ಯಾಂಡ್ ಇದೆ ಮೇಡಮ್.
ಆಲ್ ಬ್ರ್ಯಾಂಡ್ಸ್ ಇದೆ ಸರ್, ಎಲ್ಲ ಬ್ರ್ಯಾಂಡ್ಸ್ ಇದೆ ಸರ್.
ಓಕೆ, ಸ್ವಲ್ಪ ಯಾವ ಯಾವ ಅದರಲ್ಲಿ ಐಟಮ್ ಇರುತ್ತೆ, ಯಾವ ಥರ ಇದು ಮಾಡಬೇಕು ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀರಾ ಮೇಡಮ್?
ಇವಾಗ ನೋಡ್ರಿ ಸರ್, ನಮ್ಮ ಕಡೆ ಇರೋದಂದರೆ ಕನ್ಸ ಪ್ರೈಮರ್ಸ್.
ಹಾಂ
ಫಸ್ಟ್ ನಾವು ಬೇಸ್ ತೋರಿಸ್ತಾ ಇರೋದು ಸರ್ ಸಿರಮ್ ಇಂತ್ರ ಸ್ಟಾರ್ಟ್ ಮಾಡ್ತೀವಿ ಸರ್. ಯಾವುದೇ ಕಸ್ಟಮರ್ ಬಂದರೂ ಮೇನ್ ಪಾಯಿಂಟ್ ಸ್ಕಿನ್ನಿಗೆ ಏನು ಕರ್ಸ್ ಕನ್ಸರ್ನ್ ಇರ್ತೈತಲ್ಲ ಸರ್, ಅವ್ರು ಫಸ್ಟ್ ಸಿರಮಿಂದ ನಾವು ಸ್ಟಾರ್ಟಿಂಗ್ ಮಾಡ್ತೀವಿ ಸರ್.
ಹಾಂ ಹಾಂ
ಸಿರಮ್ ಆಗಲಿ, ಪ್ರೈಮರ್ ಆಗಲಿ, ಕನ್ಸಿಲರ್ ಪ್ಯಾಲೆಟ್ ಇದೆ ಸರ್ ನಮ್ಮ ಹತ್ರ,
ಓಕೆ ಹಾಂ
ತೋರಿಸ್ತೀನಿ ಸರ್ ನಿಮಗೆ. ಇದು ಕನ್ಸಿಲರ್ ವಿತ್ ಹೈಲೈಟರ್ನು ಮಾಡ್ಕೋಬೋದು ಸರ್ ಇದು.
ಓಕೆ ಓಕೆ
ಆ ನಂತರ ಇದು ಲಿಕ್ವಿಡ್ ಕನ್ಸಿಲರ್ ಅಂತಿದೆ ಸರ್, ಇದ್ರೊಳಗೂ ಲಿಕ್ವಿಡ್ ಕನ್ಸಿಲರ್ ಬರ್ಬೋದು ಮತ್ತು ಪ್ಯಾಲೆಟ್ ಇದೆ ಸರ್.
ಹಾಂ
ಇದ್ರೊಳಗೆ ಒಂದೇ ಪ್ಯಾಲೆಟ್ನಲ್ಲಿ ನೀವು ಫುಲ್ ಕವರೇಜ್ ಮಾಡ್ಕೋಬೋದು ಸರ್. ಅಂದರೆ ಇದು ಆರೆಂಜ್ ಇದೆಯಲ್ಲ ಸರ್, ಇದು ಸ್ಪಾಟ್ಸ್ ಏನಾರು ಇತ್ತಂದ್ರೆ ಅದು ಇವನ್ ಟೋನ್ ಮಾಡ್ಕೋಬೋದು.
ಓಕೆ ಹ್ಞೂ ಹಾಂ
ಇದು ಬ್ಲೆಮಿಷಸ್ ಇದಂದ್ರೆ ಇವ ಇವನ್ ಟೋನ್ ಮಾಡ್ಕೋಬೋದು. ಮತ್ತು ಇದು ಕರೆಕ್ಟರ್ ಮಾಡ್ಕೋಬೋದು. ಮತ್ತು ಇದು ಕನ್ಸಿಲರ್ ಅಂದರೆ ಫುಲ್ ಫೇಸ್ ಹೆಂಗೆ ಕವರ್ ಮಾಡ್ತಾರಲ್ಲ ಅದು ಫುಲ್ ಒಂದು ಪ್ಯಾಲೆಟ್ನಲ್ಲಿ ಫುಲ್ ಪ್ರಾಡಕ್ಟ್ ಬಂದುಬಿಡ್ತೈತೆ ಸರ್ ಇದು.
ಹ್ಞೂ
ಇಲ್ಲ ಸಿಂಗಲ್ ಸಿಂಗಲ್ ಬೇಕಪ್ಪ ಅಂತಂದರೆ ನೀವು ಲಿಕ್ವಿಡ್ ಸಿಂಗಲ್ ಸಿಂಗಲ್ನು ಸಿಗ್ತೈತೆ ಸರ್ ನಿಮಗೆ.
ಓಕೆ ಓಕೆ ಹಾಂ ಸರ್. ಓಕೆ, ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗತ್ತೆ, ನೀವು ಫುಲ್ ಪ್ಯಾಕ್ ಬೇಕಂದ್ರೆ full.
ಇದರಲ್ಲಿ ಪ್ಯಾಲೆಟ್ ಪ್ಯಾಲೆಟ್ ಬೇಕಂದ್ರೆ ಪ್ಯಾಲೆಟು ಸಿಗುತ್ತೆ ಸರ್.
Okay okay madam.
ಈಗ ಸಿಂಗಲ್ ಬೇಕು ಬೇಕಂದವ್ರಿಗೆ ಸಿಂಗಲ್ ಕೊಡ್ಬೋದು. ಹಿಂಗೆ bridal collection ಬಂದವ್ರಿಗೆ ಬೈಲರ್ ಬ್ರೈಡಲ್ ಕಲೆಕ್ಷನ್ ಕೊಡ್ಬೋದು ನಾವು.
Okay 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 madam.
ಪ್ರತಿಯೊಂದು ಐಟಮು ಸಿಗುತ್ತೆ ಸರ್.
ಓಕೆ
ಇದು ಆದಮೇಲೆ ಆಮೇಲೆ ಇದು ಏನಂದರೆ ಕನ್ಸಿಲರ್ ಒಳಗೆ ಲಿಕ್ವಿಡ್ ಕನ್ಸಿಲರ್ ಬರುತ್ತೆ, ಕ್ರೀಮಿ ಕನ್ಸಿಲರ್ ಬರುತ್ತೆ, ಫುಲ್ ಪ್ಯಾಲೆಟ್ ಬರುತ್ತೆ.
ಹ್ಞೂ
ಆ ನಂತರ ಹಾಕೊಳ್ಳೆ ಫೌಂಡೇಶನ್ಸ್.
ಓಕೆ ಹಾಂ ಮೇಡಮ್.
ಫೌಂಡೇಶನ್ ಒಳಗಂದ್ರೆ ನಮ್ಮ ಕಡೆ ಮ್ಯಾಬ್ಲಿನ್ ಇದೆ, ಲ್ಯಾಕ್ಮಿ ಇದೆ, ಫಾರ್ ಎವರ್ ಇದೆ, ಸ್ವಿಸ್ ಬ್ಯೂಟಿ ಇದೆ.
ಹಾಂ,
ಹೆಂಗೆ ಬೇಕಲ್ಲ ಕಸ್ಟಮರ್ಗೆ ಆ ರೇಂಜಿಂತ್ರನೂ ಇದೆ ಸರ್ ನಮ್ಮ ಹತ್ರ.
ಓಕೆ. ಯಾವ ರೇಂಜ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದರಲ್ಲಿ?
ನಮ್ಮ ಕಡೆ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಸರ್ ಪ್ರೊಡಕ್ಷನ್.
ಒನ್ ಫಿಫ್ಟಿಲಿಂದ ಸ್ಟಾರ್ಟ್ ಆಗುತ್ತೆ.
ಈಗ ಒಬ್ಬೊಬ್ರಿಗೆ ಏನಾಗ್ತೈತೆ, ಕಮ್ಮಿ ಬಜೆಟ್ ಒಳಗೆ ನಮ್ಮ ಟೂ ತೌಸಂಡ್ ಒಳಗೆ ಬಜೆಟ್ ಒಳಗೆ ನಮ್ಗೆ ಬೇಕಂದ್ರೆ ಇನ್ಸೈಟ್ ಇದೆ, ಮೆಬ್ಲಿನ್ ಇದೆ, ಮತ್ತು ಏನಂದರೆ ಡ್ಯಾಜ್ಲರ್ ಇದೆ, ಸ್ವಿಸ್ ಬ್ಯೂಟಿ ಇದೆ, ಅವೂ ಸಿಗುತ್ತೆ.
ಹ್ಞೂ, ಓಕೆ. ಕಮ್ಮಿ ರೇಟಿಂದ ಬೇಕಾ ಅದೂ ಸಿಗತ್ತೆ, ಜಾಸ್ತಿ ಎಲ್ಲ ಬೇಕಂದ್ರೆ
ಡೈರೆಕ್ಟ್ಲಿ ಪ್ರೊಫೆಷ್ನಲ್ ಬ್ರ್ಯಾಂಡೇ ಬೇಕಪ್ಪ ಅಂತಂದರೆ ಶುಗರ್, ಲ್ಯಾಕ್ಮಿ, ಮೆಬಿಲಿನ್, ಫಾರ್ ಎವರ್ ಈ ಥರ ಎಲ್ಲ ಕಲೆಕ್ಷನ್ ಸಿಗುತ್ತೆ ಸರ್.
ಹಾಂ. Okay madam.
ಇದು ಲ್ಯಾಕ್ಮಿ ಪ್ರಾಡಕ್ಟ್ ಸರ್. ಇದು ಇದರೊಳಗೆ ಲ್ಯಾಕ್ಮಿದಂದರೆ ಮೂಸ್ ಫಾರ್ಮೆಟ್ ಒಳಗೆ ಸಿಗುತ್ತೆ ಸರ್.
ಹಾಂ,
ಈಗ ನ್ಯೂ trend ಬಂದಿದೆ ಅಂದ್ರೆ ಇದು ಸ್ಲೇಯರ್ ಸರ್, ಇದು new trend sir.
okay okay okay
ಇದು ಇದಂದರೆ ಫ್ಯಾಷನ್ ವೀಕ್ನಲ್ಲಿ ಈಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕಲೆಕ್ಷನ್ ಆಗಿದ್ದು ಸರ್ ಇದು.
ಓಕೆ ಮೇಡಮ್.
ಇದು
ಓಕೆ
ಇದರೊಳಗೆ ಬ್ಲಷಿಂಗು ಸಿಗುತ್ತೆ, ಹೈಲೈಟ್ರು ಸಿಗುತ್ತೆ, ಕನ್ಸಿಲರು ಸಿಗುತ್ತೆ, ಫೌಂಡೇಶನು ಸಿಗುತ್ತೆ ಸರ್ ಇದರಲ್ಲಿ.
okay okay madam.
ಇದರೊಳಗೆ ಮೆಬಿಲನ್ ಬೇಕಂದರೆ ಮೆಬಿಲಿನ್ ಒಳಗೆ ಸೂಪರ್ ಸ್ಟೇ ಇದೆ, ಪಿಟ್ಮಿ ಇದೆ, ಕಲೆಕ್ಷನ್ ತುಂಬ ಇದೆ ಸರ್.
ಹಾಂ,
ನಿಮ್ಗೆ ಈಗ ಶಾರ್ಟ್ಕಟ್ ಆಗಿ ನಾನು ಎಲ್ಲ ಪ್ರಾಡಕ್ಟ್ ನಮ್ಮ ಸ್ಟೋರಿಗೆ ಬಂದ್ರಂದ್ರೆ ಪ್ರತಿಯೊಂದು ಐಟಮು ನಾವು ಕನ್ಸರ್ನ್ ಮಾಡಿ ಎಲ್ಲರಿಗೂ ತೋರಿಸ್ತೀವಿ ಸರ್.
ಓಕೆ. ಹ್ಞೂ, ಓಕೆ ಓಕೆ
ಮತ್ತು ಕಂಪ್ಯಾಕ್ಟ್ನಲ್ಲಿ ಬೇಕಂದ್ರೆ ಕಂಪ್ಯಾಕ್ಟ್ ಇದೆ ಸರ್, ಲ್ಯಾಕ್ಮಿದಿದೆ
ಓಕೆ. ಕಾಂಪ್ಯಾಕ್ಟ್ದಲ್ಲಿ ಎಲ್ಲ ಸಿಗತ್ತೆ ಮೇಡಮ್. ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ.
ಎಲ್ಲ ಸರ್. ಟೋಟಲಿ ಅಂದರೆ ಎಲ್ಲ ಸರ್, ಲ್ಯಾಕ್ಮಿ, ಮೆಬಿಲಿನ್, ಡ್ಯಾಜ್ಲರ್, ಮತ್ತು ಆಮೇಲೆ ಸ್ವಿಸ್ ವಿಟಿ, ಓಜಿ ಕಂಪ್ನಿದು ಎಲ್ಲ ಸಿಗುತ್ತೆ ಟೋಟಲಿ ಸರ್.
ಹಾಂ, ಓಕೆ. ಹಾಂ ಮೇಡಮ್. ಓಕೆ, ಯಾಕಂದ್ರೆ ನಮಗೆ ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ.
ಅಂದರೆ ಒನ್ ಫಿಫ್ಟಿಯಿಂದ ಕಲೆಕ್ಷನ್ ಅಂದರೆ ಟ್ವೆಲ್ ಹಂಡ್ರೆಡ್ ಫಿಫ್ಟೀನ್ ಹಂಡ್ರೆಡ್ ತನೂ ಇದೆ. ಹಂಗೆ ನೋಡಬೇಕಂದ್ರೆ ಔರಿಕಿನ್ ಬ್ರ್ಯಾಂಡಿಂದು ಸಿಗುತ್ತೆ ಸರ್ ನಿಮಗೆ.
ಓಕೆ ಓಕೆ.
ಇದನ್ನು ಪ್ರೊಫೆಷ್ನಲ್ ಇದೆ ಔರಿಕ್ ಬ್ರ್ಯಾಂಡು. ಈ ಬ್ರ್ಯಾಂಡ್ I range ಬೇಕಂದ್ರೆ ಔರಿಕ್, ಆಮೇಲೆ ಮೆಬಿಲಿನ, ಲ್ಯಾಕ್ಮಿ I ರೇಂಜಿನ ಸರ್ ಇವೆಲ್ಲ.
ಹಾಂ, ಓಕೆ ಓಕೆ.
ಮತ್ತು ಕನ್ಸಿಲ್ಲರ್ ಇದು I shadow ಬೇಕಂದ್ರೆ I shadow ಪ್ಯಾಲೆಟ್ನಲ್ಲಿ ಸರ್ ನಿಮಗೆ ಕಲೆಕ್ಷನ್ ತುಂಬಾ ಇದೆ ನಮ್ಮ ಹತ್ರ.
ಹಾಂ,
ಸಿಂಗಲ್ ಬೇಕಂದ್ರೆ ಮ್ಯಾಟ್ ಫಿನಿಶಿಂಗ್ನಲ್ಲಿ ಸಿಂಗಲ್ ಇದೆ ಸರ್.
okay
ಇದು ಸಿಂಗಲ್ ಫುಲ್ ಮಲ್ಟಿ ಕಲರ್ಸ್ ಬರುತ್ತೆ. ಇದು ಒಂದೇ ಪ್ಯಾಲೆಟ್ನಲ್ಲಿ ಮಲ್ಟಿ ಕಲರ್ಸ್ ಬೇಕಂದ್ರೆ ಇದು ಸಿಗುತ್ತೆ.
okay okay
ಇಲ್ಲಪ್ಪ ಬೇಡ, ಒಂದೇ ಪ್ಯಾಲೆಟ್ನಲ್ಲಿ ಶಿಮ್ಮರು ಬೇಕು ಮಲ್ಟಿ ಕಲರ್ಸು ಬೇಕಂದ್ರೆ ಇದು ಸಿಗುತ್ತೆ ನಿಮಗೆ.
okay madam.
ಮತ್ತು ಆಮೇಲೆ ಒಂದೇ ಪ್ಯಾಲೆಟ್ ಒಳಗೆ ಎಲ್ಲ ಬೇಕು ಸರ್ ಅಂತ ಹೇಳೋರ್ಗು ಸಣ್ಣ ಸ್ಮಾಲ್ ಕಿಟ್ಟುನು ಸಿಗುತ್ತೆ ನಮಗೆ, ಬಿಗ್ನು ಸಿಗುತ್ತೆ ಸರ್.
ಹಾಂ, ಸಣ್ಣ ಸ್ಮಾಲ್ ಬೇಕಂದ್ರೆ ಸ್ಮಾಲು ಸಿಗತ್ತೆ, ಬಿಗ್ ಬೇಕಂದ್ರೆ ಬಿಗ್. ಓಕೆ ಓಕೆ
ಹಂಗೆ ನಮ್ಮ ಹತ್ರ. ಮತ್ತು ಆನಂತರ ಈಗ ಒಬ್ಬೊಬ್ರಿಗೆ ಪ್ಯಾ ಸ್ಟೂಡೆಂಟ್ಸ್ ಕಸ್ಟಮರ್ಸು ಬರ್ತಾರೆ, ಅವ್ರಿಗೆ ಅಂದರೆ ಚಿಕ್ಕ ಪ್ಯಾಲೆಟು ಇದೆ ನಮ್ಮ ಹತ್ರ ಈ ಥರ.
ಓಕೆ. ಹಾಂ, ಓಕೆ. ಚಿಕ್ಕದು ಬೇಕಂದ್ರೆ ಹಾಂ,
ಅಂದ್ರೆ ಅವ್ರ ಕಡೆ ಬಜೆಟ್ ಇರಲ್ಲ ಸರ್, ಈ ಸ್ಟೂಡೆಂಟ್ಸ್ ಅವ್ರ ಕಡೆ ಅಷ್ಟು ಪಾಕೆಟ್ ಮನಿ ಇರಲ್ಲ. ಅಂಥವ್ರಿಗೆ ಬೇಕಂದ್ರೆ ನಾವು ಇಂಥ ಸಣ್ಣ ಪ್ಯಾಲೆಟು ಕೊಡ್ಬೋದು.
ಓಕೆ
ಇದರಲ್ಲಿ I ಶಾಡೋನು ಮಾಡ್ಕೋಬೋದು, ಬ್ಲೆಷಿಂಗು ಮಾಡ್ಕೋಬೋದು, ಕಾಂಟೂರಿಂಗು ಮಾಡ್ಕೋಬೋದು ಅವರು.
okay madam ಇದು okay okay madam.
ಒಂದೇ ಪ್ರಾಡಕ್ಟಲ್ಲಿ ನಿಮ್ಗೆ ಇಷ್ಟು ಸಿಗುತ್ತೆ. ಇಲ್ಲ bridal collection, parlour collection ಬೇಕಂದ್ರೆ ಈ ಥರ ನಿಮಗೆ ಪ್ರೊಫೆಷ್ನಲ್ ಸಿಗುತ್ತೆ ಸರ್, ಮಲ್ಟಿ ಕಲರ್ಸ್ ಒಳಗೆ ಎಲ್ಲ.
Okay ಓಕೆ ಮೇಡಮ್, ಈ ಥರ ಸಿಗತ್ತೆ ಫುಲ್ ಕಲರು.
ಮತ್ತು ಶಿಮರಿಂಗು ಬೇಕಂದ್ರೆ ಇಂಥ ಶಿಮರಿಂಗ್ ಒಳಗೂ ಸಿಗುತ್ತೆ ಸರ್.
ಓಕೆ, ಸ್ಮಾಲ್ ಬೇಕಂದ್ರೆ ಸ್ಮಾಲ್ ಸಿಗತ್ತೆ, ಎರಡು ಮಿಕ್ಸ್ ಬೇಕಂದ್ರೆ ಅಂತ ಹೇಳಿದರೆ ಈ ಥರ ಮಿಕ್ಸ್ ತೊಗೋಬೋದು.
ಇದು ಸ್ಮಾಲ್ ಶಿಮ್ಮರ್ ಇದು ಮಲ್ಟಿ ಕಲರ್ ಸರ್ ಈ ಥರ.
ಓಕೆ, ಈ ಥರ ಸಿಗತ್ತೆ.
ಅದ್ರೊಳಗೆ ಕಲೆಕ್ಷನ್ ತುಂಬ ಇದೆ ಸರ್ ನಮ್ಮ ಹತ್ರ. ಯಾವ ಬ್ರ್ಯಾಂಡ್ ಕೇಳ್ತಾರಲ್ಲ ಆ ಬ್ರ್ಯಾಂಡಿನ ಕಲೆಕ್ಷನ್ ಇದೆ.
ಓಕೆ ಸ್ನೇಹಿತರೆ, ಯಾಕಂತ ಹೇಳಿದರೆ
ಮತ್ತು ಒಂದೇ ಕಲೆಕ್ಷನ್ ಒಳಗೆ ಬ್ಲಷಿಂಗ್ ಮತ್ತು ಹೈಲೈಟ್ರ್ ಐಶಾಡೋ ಬೇಕಂದ್ರೆ ಇದು ಒಂದೇ ಕಲೆಕ್ಷನ್ ಒಳಗೆ ನಿಮ್ಗೆ ಇದು ಸಿಗ್ಬೋದು ಇದು.
ಓಕೆ ಓಕೆ ಮೇಡಮ್.
ಆ ನಂತರ ಲಿಪ್ ಲಿಪ್ಸ್ಟಿಕ್ ಕಲೆಕ್ಷನ್ ಒಳಗೆ ಬಂದ್ರಂದ್ರೆ ಜೆಲ್ ಫಾರ್ಮೆಟ್ ಲಿಪ್ಸ್ಟಿಕ್ ಇದೆ ಸರ್ ಇದು.
ಹಾಂ
ಇದು ಫುಲ್ ಒಂದು ಟೋಟಲಿ ಕಲರ್ಸ್ ಮಲ್ಟಿ ಕಲರ್ಸ್ ಬರುತ್ತೆ ಇದು.
ಓಕೆ
ಆಮೇಲೆ ಇದು ಕ್ರಿಯಾನ್ಸ್ ಟೈಪ್ ಸರ್ ಇದು. ಇದು ನೋಡಿ, ಈಗ ಲಿಕ್ವಿಡ್ ಬೇಡಪ್ಪ ಕ್ರಿಯಾನ್ಸ್ ಬೇಕಂದ್ರೆ ಇದು ಕ್ರಿಯಾನ್ಸ್ ಮಾಡ್ಕೋಬೋದು ಅವರು.
okay madam.
ತೋರಿಸ್ತೀನಿ ಸರ್ ನಿಮ್ಗೆ. ಇದು ಲ್ಯಾಕ್ ಲ್ಯಾಕ್ಮಿ ಬರುತ್ತೆ, ಮೆಬ್ಲಿನ್ ಬರುತ್ತೆ, ಆಮೇಲೆ ಸ್ವಿಸ್ ಬ್ಯೂಟಿ ಬರುತ್ತೆ, ಮತ್ತು for ever fifty two ಬರುತ್ತೆ, ಎಲ್ಲ brands ಬರುತ್ತೆ.
Okay okay
ಫುಲ್ ಈಗ ಮಲ್ಟಿ ಕಲರ್ಸ್ ಬೇಕ್ರಿ ಮೇಡಮ್ ಅಂತಂದರೆ ಇಂಥವ್ರಿಗೆ ಕಿಟ್ಟನ್ನು ಸಿಗುತ್ತೆ ನಿಮ್ಮ ನಮ್ಮ ಹತ್ರ ಆ ಥರ.
ಓಕೆ ಓಕೆ ಮೇಡಮ್.
ಮತ್ತು ಆನಂತರ
ಯಾಕಂದ್ರೆ ಅದು ನಮಗೆ ಒಂದೇ ಪೀಸ್ ಬೇಕಂದ್ರೆ ಅದೂ ಸಿಗತ್ತೆ ಫುಲ್.
ಇದು ಒಂದೇ ಪೀಸ್ ಬೇಕಂದ್ರೂ ನಾವು ಇದು ಹೋಲ್ಸೇಲು ಕೊಡ್ತೀವಿ ಸರ್, ಆ ಥರ ಏನೂ ಇಲ್ಲ.
ಹಾಂ
ಒಂದೇ ಪೀಸು ಕೊಡ್ತೀವಿ, ಇಲ್ಲ ಫುಲ್ ಕಿಟ್ ಬೇಕಂದ್ರೆ ಫುಲ್ ಕಿಟ್ಟನ್ನು ಕೊಡ್ತೀವಿ ಸರ್. ನಮ್ಮ ಕಡೆ ಒಂದೇ ಕಿಟ್ಟಿಗೂ ಪ್ರೈಸು ಹೋಲ್ಸೇಲ್ ಪ್ರೈಸೇ ಆಗುತ್ತೆ ಸರ್ ನಮ್ಮ ಕಡೆ.
okay okay ಓಕೆ ಮೇಡಮ್.
ಆತ ಮತ್ತು ಆಮೇಲೆ ಹೈಲೈಟ್ರ್ ಬೇಕಂದ್ರೆ ಹೈಲೈಟ್ರ್ ಈ ಟೈಪ್ ಬ್ಲಷಿಂಗ್ ಒಳಗೂ ಸಿಗುತ್ತೆ ಸರ್.
ಓಕೆ ಓಕೆ
ಈ ಥರ blushing full totally sir collection ತುಂಬಾ ಇದೆ ನಮ್ಮ ಹತ್ರ.
ಯಾಕಂದ್ರೆ ಯಾವುದು ಅವ್ರಿಗೆ ಬ್ಯೂಟಿದಲ್ಲಿ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಐಟಮ್.
ಎಲ್ಲ ಫುಲ್ ಟೋಟಲಿ ಕಲೆಕ್ಷನ್ಸ್ ಇದೆ ಸರ್ ನಮ್ಮ ಕಡೆ. ಒಂದು ಮೇಕಪ್ಗೆ ಏನು ಸ್ಟಾರ್ಟ್ ಬೇಸ್ ಯೂಸ್ ಮಾಡ್ತಾರಲ್ಲ ಸರ್, ಆ ಬೇಸಿಂದ ಹಿಡಿದು ಒಂದು ಸಿರಮ್ ಇಂತ್ರ ಹಿಡಿದು ಒಂದು ಟೋನರ್ ಇಂತ್ರ ಹಿಡಿದು ಮೇಕ್ ಫಿನಿಶಿಂಗ್ ಆಗೋವರೆಗೂ ಎಲ್ಲ ಪ್ರಾಡಕ್ಟು ನಮ್ಮ ಕಡೆ ಅವೈಲೇಬಲ್ ಇದೆ ಸರ್ ಇಲ್ಲಿ.
ಹಾಂ ಮೇಡಮ್. ಓಕೆ ಓಕೆ ಓಕೆ
ಇದು ಮೇಕಪ್ ಬ್ರಷ್ ಅಂತೇಳಿ, ಇದು ಫುಲ್ ಪ್ರೊಫೆಷ್ನಲ್ ಬ್ರಷ್ ಸರ್ ಇದು ಪಾರ್ಲರ್ಗೆ ಅಂತೇಳಿ.
ಹಾಂ
ಇದು ವಾಷಬಲು ಇದೆ ಸರ್ ಇದು ನಿಮ್ಮ ಬ್ರಷಸ್.
ಓಕೆ ಮೇಡಮ್. ಓಕೆ, ವಾಷಬಲು.
ಇದು ಫುಲ್ ವಾಷಬಲ್ ಸರ್, ಇದು ಫುಲ್ ವಾಷಬಲ್ ಬ್ರಷಸ್ ಇದೆ ಸರ್.
ಹಾಂ ಹಾಂ ಮೇಡಮ್.
ಇದು ನೀವು ಈಸಿನೂ ಕ್ಯಾರಿನೂ ಮಾಡ್ಬೋದು ಪಾರ್ಲರ್ ಐಟಮ್ಸ್ದವರು.
ಓಕೆ ಓಕೆ
ಫುಲ್ ಬಿಗ್ ಸೈಜ್ ಇದೆ ಇದೆ ಎಲ್ಲ totally contour brush, highlighter brush ಮತ್ತು ಆಮೇಲೆ ಬ್ಲೆಂಡರ್ ಬ್ರಷ್ ಎಲ್ಲ ಟೋಟಲಿ ಎಲ್ಲ ಐಸ್ ಇಂತ್ರ ಹಿಡಿದು ಫೇಸ್ವರೆಗೂ ಹೈಲೈಟರ್ವರೆಗೂ ಎಲ್ಲ ಟೋಟಲಿ ಬ್ರಷ್ ಸಿಗುತ್ತೆ ಸರ್ ಪ್ರೊಫೆಷ್ನಲ್ಲು.
ಹಾಂ ಐಟಮ್ ಸಿಗತ್ತೆ. Okay okay madam.
ಅದರೊಳಗೆ ಬಿಗ್ ಸ್ಮಾಲ್ ಸೈಜ್ ಬೇಕಂದರೆ ಇಂಥ ಸ್ಮಾಲ್ ಸೈಜ್ ಕಲೆಕ್ಷನ್ ತುಂಬ ಇದೆ. ಇದು Small ಇದೆ, ಬಿಗ್ನೂ ಇದೆ.
Okay madam.
ಮತ್ತು ನೀವು easy carry ಮಾಡ್ಬೋದಂದರೆ ಹಿಂಗೆ ಪೌಚಸಲ್ಲಿನೂ ನಿಮ್ಗೆ ಬರುತ್ತೆ.
Okay
ಹಿಂಗೆ ನೀವು ಈಸಿ ಕ್ಯಾರಿನೂ ಮಾಡ್ಕೋಬೋದು ನೀವು.
okay madam.
ಆ ನಂತರ ನಿಮ್ಮ ಪ್ರೊಫೆಷ್ನಲ್ ಈ ಥರ ಟೈಪ್ ಬೇಕಂದರೆ ಈ ಟೈಪ್ನೂ ಇದೆ.
Okay
ಇದ್ರೊಳಗೆ ತುಂಬ Collection ಇದೆ ಮ್ಯಾಮ್.
okay madam.
ಆ ಥರ ನಿಮಗೆ ನೀವು ಯಾವ collection ಬೇಕೋ ಆ ಕಲೆಕ್ಷನ್ ಇದೆ ಬ್ರಷಸ್ನಲ್ಲಿ.
Okay okay madam. ಬ್ರಷ್ದಲ್ಲಿನು.
ಇವು ಫುಲ್ ಟೋಟಲಿ ವಾಷಬಲ್ ಸರ್ ಇದು.
ಓಕೆ
ಮತ್ತು ಆ ನಂತರ ಟ್ರೋಲಿ ಬ್ಯಾಗ್ ಅಂದರೆ ಟ್ರೋಲಿ ಬ್ಯಾಗ್ನೂ ಇದೆ. ಇದು ಸ್ಮಾಲ್ ಸೈಜ್ ಇದು.
ಓಕೆ ಮೇಡಮ್. ಹಾಂ
ಇದ್ರೊಳಗೂ ಕಲೆಕ್ಷನ್ ಇದೆ ನಿಮಗೆ. ಟೋಟಲಿ ಎಲ್ಲ ಪ್ರಾಡಕ್ಟು ಇದ್ರೊಳಗೆ ನಿಮಗೆ ಸೆಟ್ ಆಗುತ್ತೆ. ಮತ್ತು ಅದರೊಳಗೆ ಬಿಗ್ ಸೈಜ್ ನಿಮಗೆ ಕ್ವಾಲಿಟಿ ಬಿಗ್ ಸೈಜ್ ಬೇಕಂದರೆ ಈ ಥರ ಬಿಗ್ ಸೈಜು ಇದೆ ನಮ್ಮ ಹತ್ರ trolley Bags.
okay okay madam. Okay madam. Big size ಇರತ್ತೆ ಮೇಡಮ್ ಇದು.
ಇದ್ರೊಳಗೆ ಇದು ಬಿಗ್ ಸೈಜೂ ಇದೆ, ಸ್ಮಾಲ್ ಸೈಜು ಇದೆ. ಮತ್ತು ನಿಮ್ಗೆ ಈಸಿ ನಿಮಗೆ ಕ್ಯಾರಿನೂ ಆಗುತ್ತೆ.
ಓಕೆ ಓಕೆ
ಎಲ್ಲ ಟೋಟಲಿ ಎಲ್ಲ ಒಂದು ಪ್ರಾಡಕ್ಟ್ ಪಾರ್ಲರ್ ಐಟಮ್ಸ್ ಏನು ಪ್ರಾಡಕ್ಟ್ ಇದೆ ಎಲ್ಲ ಮೇಕಪ್ ಪ್ರಾಡಕ್ಟ್ ಎಲ್ಲ ಒಂದು ಕ್ಯಾರಿ ಒಳಗೆ ಫುಲ್ ಟೋಟಲಿ ಎಲ್ಲ ಪ್ರಾಡಕ್ಟ್ ಕೂಡ ನಿಮ್ಗೆ ಸೆಟ್ ಆಗುತ್ತೆ ಸರ್ ಇದ್ರೊಳಗೆ.
ಒಯ್ಬೇಕು.
ಮತ್ತು Easy ಕ್ಯಾರಿನೂ ಮಾಡ್ಕೋಬೋದು ನೀವು ಇದ್ರೊಳಗೆ.
Okay okay madam. Okay, trolley ಇರತ್ತೆ ಅಲ್ಲ ಮೇಡಮ್ ಇದು?
ಟ್ರಾಲಿ ಇರುತ್ತೆ, ಏನು ಸೇಫ್ ಇರುತ್ತೆ ಇದ್ರೊಳಗೆ ಪ್ರಾಡಕ್ಟ್ ಏನು ಇದು ಇರಾಗಲ್ಲ.
ಓಕೆ ಓಕೆ ಓಕೆ
ಆ ನಂತರ ನೋಡ್ಬೇಕಂದ್ರೆ ಇದ್ರೊಳಗೆ ನಿಮಗೆ ಫುಲ್ ಎಕ್ಸೆಸರೀಸ್ ಸರ್ ಇದು.
ಹಾಂ ಮೇಡಮ್.
ಈಗ ಬಾಟಲ್ಸ್ ಆಗಿರ್ಬೋದು ನಿಮಗೆ, ಮತ್ತು ಆಮೇಲೆ ಸ್ಪೆಷಲ್ ಇದು ಬ್ಲೇ ಬ್ಲೇಡ್ ಆಗಿರ್ಬೋದು, ಕಾಟನ್ ಆಗಿರ್ಬೋದು, ಮತ್ತು ಇದು ಪಾ ಪಾರ್ಲರ್ದು ಪ್ರಾಡಕ್ಟ್ ಇದು, ಮತ್ತು ಹೇರ್ ಎಕ್ಸೆಸರೀಸ್, ಮೆನಿಕ್ಯೂರ್ ಪೆಡಿಕ್ಯೂರ್ದು ಎಲ್ಲ ಪ್ರಾಡಕ್ಟ್ಸು, ಮಿರರ್ಸ್ ಆಗಿರ್ಬೋದು, ಆನಂತರ ಕೋಮ್ಸ್ ಆಗಿರ್ಬೋದು.
ಹಾಂ. ಓಕೆ. ಹಾಂ. ಓಕೆ
ಕೋಮ್ಸ್ ಒಳಗೂ ಫುಲ್ ವೆರೈಟಿ ಕೋಮ್ಸ್ ಇದೆ ನಮ್ಮ ಕಡೆ. ಪಾರ್ಲರ್ಗೆ ಏನೇನು ನೀವು ಪ್ರಾಡಕ್ಟ್ ಯೂಸ್ ಮಾಡ್ತಾರಲ್ಲ ಕೋಮ್ಸ್ ಒಳಗೆ ಫುಲ್, ಮತ್ತು ಬ್ರಷಸ್ ಒಳಗೆ, ಮತ್ತು ಇದು ಎಲ್ಲ ಮೆನಿಕ್ಯೂರ್ ಪೆಡಿಕ್ಯೂರ್ದು.
ಓಕೆ ಮೇಡಮ್. ಓಕೆ, ಯಾಕಂದರೆ ನಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ಸಿಂಗಲ್ಲು ಸಿಗತ್ತೆ, ಸೆಟ್ ಬೇಸ್.
ಸಿ ಇದು ಒಂದು ಸಿಂಗಲ್ ಬೇಕಂದ್ರೂ ಫುಲ್ ಸಿಂಗಲ್ ಸಿಗುತ್ತೆ ಸರ್. ಇಲ್ಲ ಸೆಟ್ ಬೇಕಂದ್ರೆ ಫುಲ್ ಸೆಟ್ಟನ್ನು ಸಿಗುತ್ತೆ ನಿಮಗೆ.
ಓಕೆ ಓಕೆ.
ಮತ್ತು ಅದರೊಳಗೆ ಕ ಇದು ಏನಂದ್ರೆ ಕಟಿಂಗ್ದು ಕ್ಲಿಪ್ಸ್ ಆಗಿರ್ಬೋದು ನಿಮಗೆ.
ಹಾಂ.
ಸ್ಮಾಲ್ ಒನ್ ಪೀಸ್ ಬ್ರಷಸ್ ಬೇಕಂದ್ರೆ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಅದು. ಮತ್ತು ಆಮೇಲೆ ಈ ಥರ ಬ್ರಷಸ್ ಸಿಂಗಲ್ ಸಿಂಗಲ್ ಬ್ರಷ್ ಅದು ಬ್ಯಾಡಪ್ಪ ನಿಮಗೆ ಬ್ರಷ್ ಅಂದರೆ ಇಂಥ ಸಿಂಗಲ್ ಪ್ರಾಡಕ್ಟ್ನು ನೀವು ತೊಗೋಬೋದು.
ಓಕೆ ಮೇಡಮ್. ಓಕೆ, ಸಿಂಗಲ್ಲು ಒಯ್ಬೋದು ಮೇಡಮ್.
ಮತ್ತು ಇದು ಫುಲ್ ಮೆನಿಕ್ಯೂರ್ ಪೆಡಿಕ್ಯೂರ್ದು ಏನೇನು ಐಟಮ್ಸ್ ಇದೆಯಲ್ಲ ಇವೆಲ್ಲ ಫೈಲರ್ ಆಗಿರಬೇಕು, ಫುಟ್ ಸ್ಪೈಲರ್ ಆಗಿರಬೇಕು, ಇವೆಲ್ಲ ಫುಲ್ ಪ್ರಾಡಕ್ಟ್ ನಿಮ್ಗೆ ಸಿಗುತ್ತೆ.
ಓಕೆ. ಹಾಂ. ಹ್ಞೂ. Okay, A to Z item ಸಿಗತ್ತೆ.
ಮತ್ತು ಆಮೇಲೆ ಇದು ಸ್ಪಾದು ಐಟಮ್ಮು, ಇದು ಸಿಂಗಲ್ ಸಿಂಗಲ್ ಪೀಸ್ನು ಕೊಡುತ್ತೇವೆ.
ಹಾಂ ಹಾಂ.
ಮತ್ತು ಆನಂತರ ಫುಲ್ ಸೆಟ್ ಬೇಕಂದ್ರೆ ಸೆಟ್ನು ಕೊಡ್ತೇವೆ ನಾವು. ಇದ್ರ ಇದ್ರೊಳಗೆ ಫುಲ್ ವೆರೈಟಿ ಹಾಂ ಕೊಡ್ತೀವಿ.
ಓಕೆ, ಸೆಟ್ ನಮಗೆ ಬೇಕಂದ್ರೆ ಸೆಟ್ಟು ಸಿಗತ್ತೆ, ಸಿಂಗಲ್ ಸಿಂಗಲ್ ಬೇಕಂದ್ರೆ.
ಇದ್ರೊಳಗೆ ಫುಲ್ ವೆರೈಟೀಸ್ ಇದೆ ಸರ್ ನಿಮಗೆ.
ಓಕೆ ಮೇಡಮ್.
ನೀವು ನೋಡ್ಬೋದು ಇಲ್ಲಿ ಫುಲ್ ವೆರೈಟೀಸ್ ಇದೆ ಇದ್ರೊಳಗೆ.
ಹೌದು ಮೇಡಮ್.
ಮತ್ತು ಆಮೇಲೆ ಈ ಥರನೂ ಕೋಮ್ಸ್ ಇದೆ ನಿಮಗೆ. ಇವೆಲ್ಲ ಬ್ರ್ಯಾಂಡೆಡ್ ಬರ್ತಾವೆ ಸರ್.
ಹಾಂ ಹಾಂ.
ಇದು ಬ್ಯಾನ್ರೋ ಕಂಪ್ನಿದು ಇವೆಲ್ಲ ಇವೆಲ್ಲ ಬ್ರ್ಯಾಂಡ್ ಬರ್ತಾವೆ, ಐಕಾನಿಕ್ ಬರ್ತಾವೆ, ಟಾನಿಕ್ ಗಾಯ್ದು ಬರ್ತೈತಿ ಇದ್ರೊಳಗೆ.
ಓಕೆ ಓಕೆ ಓಕೆ.
ಮತ್ತು ಇದ್ರೊಳಗೆ ಪೆಡಲ್ ಬ್ರಷ್ ಅಂತೇಳಿ ಇದ್ರೊಳಗೆ ಫ್ಲ್ಯಾಟು ಬರ್ತೈತಿ, ಬ್ಲೋ ಡ್ರೈಯಿಂಗು ಬರುತ್ತೆ, ನಾರ್ಮಲು ಬರುತ್ತೆ ಇದ್ರೊಳಗೆ.
ಹಾಂ ಮೇಡಮ್. ಓಕೆ, ಎಲ್ಲ ಐಟಮ್ ನಮಗೆ ಒಂದೇ ಶಾಪ್ದಲ್ಲಿ ಎಲ್ಲ ಐಟಮ್ ಸಿಗತ್ತೆ.
ಒಂದು ಒಂದೇ ಶಾಪ್ನಲ್ಲಿ ಎಲ್ಲ ಐಟಮು ಸಿಗುತ್ತೆ ಸರ್ ನಿಮಗೆ.
ಓಕೆ ಓಕೆ, ಇಲ್ಲೇನು ಸ್ನೇಹಿತರೆ ಎಲ್ಲ ನೀವು ನೋಡ್ಕೋಬೋದು. ಯಾಕಂದರೆ ನಿಮ್ಗೆ ಇಷ್ಟು ವೆರೈಟಿ ಇದೆ, ಇಷ್ಟು ವೆರೈಟಿ ಇದೆ. ಯಾಕಂದರೆ ಶಾಪ್ದಲ್ಲಿ ನಿಮ್ಗೆ ಏನೂ ಸಿಗಲ್ಲ ಅನ್ನಂಗಿಲ್ಲ, ಇಷ್ಟು ದೊಡ್ಡ ಶಾಪ್ ಇದೆ. ನೀವು ಎಲ್ಲೇ ಸುತ್ತ ನೋಡ್ತೀರಲ್ಲ, ನಿಮ್ಗೆ ಎಲ್ಲ ಥರದ ನಿಮ್ಗೆ ಫುಲ್ ಎ ಟು ಝೆಡ್ ನಿಮ್ಗೆ ಕಲೆಕ್ಷನ್ ಇದೆ.
ಟೋಟಲಿ ಎಲ್ಲ ಐಟಮ್ ಸಿಗುತ್ತೆ ಸರ್. ಹಾಂ,
ಓಕೆ, ಈ ಸೆಕ್ಷನ್ದಲ್ಲಿ ಏನೇನಿದೆ ಮೇಡಮ್ ಇದು?
ಈ ಸೆಕ್ಷನಲ್ಲಿ ಅಂದರೆ ಸರ್ ನಿಮಗೆ dryer, crimping machine, curling machine, straightening machine, ಮತ್ತು ಆಮೇಲೆ ಇಲ್ಲಿ ತೋರಿಸ್ಬೋದು ರೀ ಸರ್ ನೀವು.
ಹಾಂ ಹಾಂ.
ಇದು ಮಷಿ ಬ್ಲೋ ಡ್ರೈಯರ್ ಮಷಿನ್ಸ್ ಇದು.
ಓಕೆ ಓಕೆ.
ಇದು ಡ್ರೈಯರ್ ಮಷೀನು. ಇದ್ರೊಳಗೆ ನಿಮಗೆ ಐಕಾನಿಕ್ ಬರ್ಬೋದು, ವೇಗಾ ಬ್ರ್ಯಾಂಡ್ ಬರ್ಬೋದು, ವಿ ಎನ್ ಜಿ ಬರ್ಬೋದು.
ಹ್ಞೂ
ಕಮ್ಮಿ ಪ್ರೈಸಿಂದ ಒಂದು ಏಯ್ಟ್ ಹಂಡ್ರೆಡ್ ಪ್ರೈಸಿಂದ ಸೆವೆನ್ ತೌಸಂಡ್ ಪ್ರೈಸ್ವರೆಗೂ ನಿಮ್ಗೆ ಸಿಗುತ್ತೆ ಸರ್.
ಹ್ಞೂ.
ಇದು ಮಷಿನ್ ಐಟಮ್ sir, ಇದು ಐಕಾನಿಕ್ದು.
ಓಕೆ ಓಕೆ ಮೇಡಮ್. ಹಾಂ.
ಇದ್ರೊಳಗೆ ಕ್ರಿಂಪಿಂಗು ಬರ್ಬೋದು, ಕರ್ಲಿಂಗು ಬರ್ಬೋದು, ನಿಮ್ಗೆ ಸ್ಟ್ರೇಟಿಂಗು ಬರ್ತದೆ ಸರ್. ಇದ್ರೊಳಗೂ ತುಂಬ ವೆರೈಟೀಸ್ ಇದೆ ಸರ್ ನಿಮಗೆ.
ಓಕೆ
ಇದು iconic crimping machine sir, ಇದು ಐಕಾನಿಕ್ ಸ್ಟ್ರೇಟಿಂಗ್ ಮಷಿನ್ ಸರ್ ಇದು.
okay ಓಕೆ
ಮತ್ತು ಇದ್ರೊಳಗೆ ನಿಮಗೆ ಫಿಲಿಪ್ಸ್ದು ಕಂಪ್ನಿದು ಬರುತ್ತೆ ಡ್ರೈಯರ್ಸ್ ಸ್ಮಾಲ್ ಸೈಜ್ ಬೇಕಂದ್ರೆ.
ಓಕೆ. ನಮಗೆ ಬ್ರ್ಯಾಂಡೆಡ್ ಬೇಕಂದ್ರೆ ಬ್ರ್ಯಾಂಡೆಡ್ ಸಿಗತ್ತೆ, ನಮಗೆ ಲೋಕಲ್ ಬ್ರ್ಯಾಂಡ್ ಬೇಕಂದ್ರೆ ಲೋಕಲ್ brand ಸಿಗತ್ತೆ.
ಫುಲ್ ಬ್ರ್ಯಾಂಡೆಡ್ ಸರ್. ಅದ ಅಂದೆಲ್ಲ ಸರ್ ಏಯ್ಟ್ ಹಂಡ್ರೆಡ್ ಕಾಸ್ಟಿಂದ seven thousand cost, ten thousand ಕಾಸ್ಟ್ವರೆಗೂ ನಿಮ್ಗೆ ಸಿಗುತ್ತೆ ಸರ್.
ಓಕೆ, ನಮ್ಮ ಬಜೆಟ್ ಯಾವ ಥರ ಇರುತ್ತೆ ಆ ಥರನೂ ಪರ್ಚೇಸ್ ಮಾಡ್ಬೋದು.
ಯಾವ ಥರ ಇದೆ ಆ ಥರ. ಇದು ಕರ್ಲಿಂಗ್ ಮಷಿನ್ ನೋಡಿರಿ ಸರ್, ಇದು ಇದು ಕರ್ಲಿಂಗ್ ಮಷಿನ್, ಇದು ಟ್ರಿಂಪಿಂಗ್ ಮಷಿನ್ ಅಂತೇಳಿ, ಮತ್ತು ಇದು ಸ್ಟ್ರೇಟಿಂಗ್ ಮಷಿನ್ ಅಂತೇಳಿ.
ಓಕೆ. ಹಾಂ. ಓಕೆ ಓಕೆ ಮೇಡಮ್.
ಮತ್ತು ಇದ್ರೊಳಗೆ ನಿಮಗೆ ಒಂದು ಪ ತೌಸಂಡ್ ರುಪೀಸಿಂದ ನಿಮ್ಗೆ ಟೆನ್ ತೌಸಂಡ್ವರೆಗೂ ನಿಮಗೆಲ್ಲ ರೇಂಜದು ಅವೈಲೇಬಲ್ ಇದೆ ಇಲ್ಲಿ.
Okay okay.
ಮತ್ತು ಆಮೇಲೆ ಇದು ಸ್ಟೀಮರ್ ಅಂತೇಳಿ ಇದು wax machine sir.
ಹಾಂ
Wax machine ಒಳಗೂ ನಿಮ್ಗೆ ಕಲೆಕ್ಷನ್ ತುಂಬ ಇದೆ. ಈ ಥರನೂ ಕಲೆಕ್ಷನ್ ಇದೆ, ಮತ್ತು ನನಗೆ ಈ ಥರನೂ ಇದೆ, ನಾನ್ ಸ್ಟಿಕ್ಕಿ, ಆಮೇಲೆ ಅಲ್ಯೂಮಿನಿಯಮ್ದು ಇದೆ.
ಓಕೆ ಓಕೆ
ಈ ಥರ ಕಲೆಕ್ಷನ್ ಇದೆ ನಮ್ಮ ಹತ್ರ.
ಓಕೆ
ಇದು ಕಮ್ಮಿ ಪ್ರೈಸಿಂದ, ಇದು ಸ್ವಲ್ಪ ಜಾಸ್ತಿ ಪ್ರೈಸು.
ಹಾಂ ಓಕೆ
ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರೈಸ್ ಅಂದರೆ ನಿಮ್ಗೆ ಇದ್ರೊಳಗೆ ಆಯಿಲ್ ಹೀಟ್ನು ಮಾಡ್ಕೋಬೋದು ಮತ್ತು ಇದನ್ನು ಮಾಡ್ಕೋಬೋದು ಮಸಾಜರ್ಗೆ.
ಹಾಂ ಓಕೆ ಮೇಡಮ್.
ಈ ಥರ ಫೇಸ್ ಸ್ಟೀಮರ್ ಇದು ಅಂದ್ರೆ ವ್ಯಾಕ್ಸಿನ್ದು ಇದು ಅಂದ್ರೆ ಆಯಿಲ್ ಮಸಾಜ್ಗೂ ಆಯಿಲ್ದು ಇದು ಮಾಡ್ಕೋಬೋದು, ವ್ಯಾಕ್ಸ್ದು ಮಾಡ್ಕೋಬೋದು.
ಓಕೆ, ಇಷ್ಟಲ್ಲಿ ಬರುತ್ತೆ ಇದು. ಓಕೆ ಓಕೆ ಇದು ಮಷಿನ್ ಮೇಡಮ್.
ಅಂದ್ರೆ ಕಲೆಕ್ಷನ್ ಹಿಂಗೆ ಸ್ಟಾರ್ಟಿಂಗ್ ರೇಂಜಿಂದ ಕಲೆಕ್ಷನ್ ಸರ್ ಇದು.
ಓಕೆ ಓಕೆ ನಮಗೆ ಸಣ್ಣ ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗತ್ತೆ, ಈ ಥರ ಒಳ್ಳೇದು ಬೇಕಂದ್ರೆ ಒಳ್ಳೇದು.
ಸಿಂಗಲ್ಲು ಸಿಗುತ್ತೆ. ಪಾರ್ಲರ್ ಐಟಮ್ಸ್, ಬಿಗ್ ಸಲೂನ್ ಐಟಮ್ಸ್ ಅಂದ್ರೆ ಈ ಥರ ನೀವು ಪರ್ಚೇಸ್ ಮಾಡ್ಬೋದು ನಮ್ಮ ಹತ್ರ ಈ ಥರ.
ಓಕೆ ಓಕೆ ಮೇಡಮ್.
ಮತ್ತು ಆನಂತರ ಅದರೊಳಗೆ ನಿಮಗೆ ಸ ಇದು ಬೇಕಂದ್ರೆ ಸ್ಟೀಮರ್ ಬೇಕಂದ್ರೆ ಈ ಥರ ಸ್ಟೀಮರು ಇದೆ ನಮ್ಮ ಹತ್ರ.
ಓಕೆ ಸ್ಟೀಮರ್ ಇದು ನಮಗೆ ಸಿಂಗಲ್ ಎಲ್ಲ ಈ ಥರ ಬೇಕಂದ್ರೆ ಸಿಂಗಲ್ ಸಿಗತ್ತೆ.
ಒಂದೇ ಬಜೆಟಲ್ಲಿ ಬೇಕಂದ್ರೆ ಸರ್ ಇದು ಫೇಸಿಗೂ ಆಗ್ತೈತಿ, ಸ್ಪಾಗೂ ಆಗ್ತೈತಿ ಸರ್. ಈ ಥರ ಸಿಂಗಲ್ ಇದೆ.
ಓಕೆ ಓಕೆ ಮೇಡಮ್.
ನಿಮ್ಗೆ ಹೈ ಕ್ವಾಲಿಟಿದು ಸ್ಟೀಮರ್ ಬೇಕಂದ್ರೆ ಈ ಥರ ಸ್ಟೀಮರು ಇದೆ ಸರ್. ನಿಮ್ಗೆ ತೋರಿಸ್ತೇವೆ ಬರ್ರಿ.
ಓಕೆ ಈ ಥರ ಮೇಡಮ್. ಓಕೆ, ಈ ಥರ ಇಲ್ಲೇ ಸ್ನೇಹಿತರೆ ಅಲ್ಲಿ ಇಟ್ಟಿದ್ದಾರೆ ನೋಡ್ಬೋದು. ಈ ಥರ ಎಲ್ಲ ಸ್ನೇಹಿತರೆ ನಿಮಗೆ ಬೇಕಂತ ಹೇಳಿದ್ರೆ ಆ ಥರನೂ ಸಿಗುತ್ತೆ.
ಕಲೆಕ್ಷನ್ ಇದೆ ಸರ್ ನಿಮ್ಗೆ.
ಓಕೆ, ನಮಗೆ ಎಲ್ಲ ದೊಡ್ಡ ಪಾರ್ಲರ್ಗೆ ಎಲ್ಲ ಯೂಸ್ ಆಗಬೇಕಂತ ಅದೂ ಇದೆ. ನಮಗೆ ಸಿಂಗಲ್ ನಾವು ಮನೆಯಲ್ಲಿ ಎಲ್ಲ ಯೂಸ್ ಮಾಡ್ತೇವೆ ಅಂತ ಹೇಳಿದ್ರೆ ಆ ಥರನೂ ಸಿಗುತ್ತೆ. ನಿಮ್ಗೆ ದೊಡ್ಡ ಎಲ್ಲ ಈ ಥರ ಬೇಕಂತ ಹೇಳಿದ್ರೆ ಆ ಥರನೂ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಯಾವುದು ಕಲೆಕ್ಷನ್ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇದೆ. ಇನ್ನೂ ತುಂಬ ಹೆಚ್ಚು ಇದೆ, ಅದು ಎಲ್ಲ ಕವರ್ ಮಾಡೋಣ ಸ್ನೇಹಿತರೆ.
ಅಡ್ವಾನ್ಸಸ್ ಚೇರ್ ಸರ್ ಇದು. ಇದು ಅಡ್ವಾನ್ಸಸ್ ಚೇರ್ ಇದೆ.
ಓಕೆ, ಇದು
ಇದು ಟ್ರಾಲಿ ಕಲೆಕ್ಷನ್ ಇದೆ ಸರ್ ಇದು.
ಹಾಂ
ಇದೆ ಒಂದೇದ್ರೊಳಗೆ ನೀವು ಸ್ಮಾಲ್ ಬೇಕಂದ್ರೆ ಇದು ಒಂದೇದ್ರೊಳಗೆ ಕಟಿಂಗ್ದು ಬರ್ತೈತಿ, ಆಮೇಲೆ ಇದ್ರದ್ದು ಐಬ್ರೋಸ್ದು ಬರ್ತೈತಿ ಇದ್ರೊಳಗೆ.
ಓಕೆ ಓಕೆ ಮೇಡಮ್.
ಮತ್ತು ಆನಂತರ ಇದ್ರೊಳಗೆ ಒಂದೇ ಬೆಡ್ ಒಳಗೆ ನಿಮಗೆ ಮಲ್ಟಿ ಒಂದೇ ಬೆಡ್ ಸಾಕ್ರು ಮ್ಯಾಮ್ ನಮಗೆ ಸ್ಪಾಗೂ ಮತ್ತು ಆಮೇಲೆ ವ್ಯಾಕ್ಸಿಂಗಿಗೂ ಮತ್ತು ಆಮೇಲೆ ಸ ಇದು ಕಟಿಂಗಿಗೆ ಅಂದರೆ ಇದು ಒಂದರೊಳಗೆ ನೀವು ಕಲೆಕ್ಷನ್ ಮಾಡ್ಕೋಬೋದು.
ಹಾಂ ಓಕೆ ಓಕೆ ಎಲ್ಲ ಅದ್ರಾಗ ಆಗತ್ತೆ.
ಅಂದ್ರೆ ಸ್ಪೇಸ್ ಇಲ್ಲಪ್ಪ ಅವ್ರ ಕಡೆ ಅಂದರೆ ಇದು ಒಂದು ತೊಗೋಬೋದು ಅವರು.
ಓಕೆ ಓಕೆ ಮೇಡಮ್.
ಹಂಗೆ ನೋಡ್ಬೇಕಂದ್ರೆ ವೆರೈಟೀಸ್ ಇಲ್ಲೆಲ್ಲ ಬ ತುಂಬಾ ಇದೆ ಸರ್ ಅವ್ರಿಗೆ.
ಓಕೆ, ಯಾಕಂದ್ರೆ ಅವ್ರು ಬಂತಂದ್ರೆ ಎಲ್ಲ ಇಲ್ಲೇ ಮಾಹಿತಿನೂ ಕೊಡ್ತೀರಾ ಮೇಡಮ್ ಅವ್ರಿಗೆ.
ಟೋಟಲಿ ಸರ್ ಎಲ್ಲಾನು ಸಿಗುತ್ತೆ ನಿಮಗೆ.
ಓಕೆ, ಇಲ್ಲೇನು ಸ್ನೇಹಿತರೆ ನೀವು ಎಲ್ಲ ನೋಡ್ಕೋಬೋದು. ಟ್ರಾಲಿ ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ಮಾಡಲ್ಸ್ ಅದಾವೆ, ಸಣ್ಣ ದೊಡ್ಡ ಎಲ್ಲ ಮಾಡಲ್ಸ್ ಅದಾವೆ. ಮತ್ತು ಚೇರ್ ಒಳಗೆ ನಿಮಗೆ ನೋಡಿದೆ ಅಂದ್ರೆ ಚೇರ್ ಒಳಗೆ ತುಂಬ ವೆರೈಟಿ ಇದೆ ಸ್ನೇಹಿತರೆ.
ಅಲ್ಲೂ ಇಲ್ಲಿದೆ ಸರ್.
ಯಾಕಂದ್ರೆ ಇಷ್ಟೆಲ್ಲ ವೆರೈಟಿ ಇದೆ, ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ ಈಗ. ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗ್ತಾ ಇದೆ. ನೀವು ಒಂದ್ಸತ ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೀವು ಮಾಹಿತಿನ ತೊಗೋಬೋದು. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿರಿ ಮೇಡಮ್, ಈ ಚೇರ್ ಬಗ್ಗೆ.
ಮ್ಯಾ ಸರ್ ಇದು ಬಂದ್ಬಿಟ್ಟು ಹೈಡ್ರಾಲಿಕ್ ಚೇರ್ ಅಂತೇಳಿ. ಇದು ಸಲೂನ್ಗೆ ಯೂಸ್ ಮಾಡ್ಬೋದು, ಪಾರ್ಲರ್ಗೆ ಯೂಸ್ ಮಾಡ್ಬೋದು.
ಹಾಂ ಮೇಡಮ್.
ಇದು ಇದೇ ಮಲ್ಟಿಪರ್ಪಸ್ ಇದೆ ಸರ್.
ಓಕೆ ಹಾಂ
ಇದನ್ನ ನೀವು ಹಿಂಗೆ ಹೈಟ್ನು ಮಾಡ್ಕೋಬೋದು. ನಿಮ್ಗೆ ಶಾರ್ಟ್ ಬೇಕಂದ್ರೆ ಶಾರ್ಟ್ನು ಮಾಡ್ಕೋಬೋದು, ಲಾಂಗ್ ಬೇಕಂದ್ರೆ ಲಾಂಗ್ನು ಮಾಡ್ಕೋಬೋದು.
ಓಕೆ ನಮ್ಮ
ಮತ್ತು ಇದೇನಿದೆ ಅಪ್ಪ ಅಂದ್ರೆ ಫೇಶಿಯಲ್ಗೂ ಯೂಸ್ ಆಗುತ್ತೆ, ಹೇರ್ ಕಟಿಂಗಿಗೂ ಯೂಸ್ ಆಗುತ್ತೆ ಸರ್.
ಓಕೆ ಓಕೆ ಓಕೆ
ಇದು ಫೇಶಿಯಲ್ಗೆ ಯೂಸ್ ಆಗುತ್ತೆ ಅಂದರೆ ನಿಮಗೆ ಇದು ಸೈಡ್ಗಡೆ ಹಿಂಗೆ ಬಟನ್ಸ್ ಇದೆ ಸರ್.
ಹಾಂ, ಓಕೆ
ಅದನ್ನು ನೀವು ಹಿಂಗೆ ಮಾಡಿದ್ರಂದ್ರೆ ನಿಮ್ಗೆ ಹಿಂಗೆ ಶಾರ್ಟ್ ಆಗುತ್ತೆ ಇದು. ಇದೆ ಅಂದರೆ ಫೇಶಿಯಲ್ಗೆ ಬರುತ್ತೆ ಸರ್ ಇದು.
ಓಕೆ ಓಕೆ ಹಾಂ,
ಇಲ್ಲಪ್ಪ ಕಟಿಂಗ್, ಬೇಬಿ ಕಟಿಂಗಿಗೆ ಬೇಕಂದರೆ ನೀವು ಇದನ್ನು ಹಿಂಗೆ ತೆಗಿಬೋದು.
ಓಕೆ,
ಅಂದ್ರೆ ಅಂದರೆ ಕಟಿಂಗಿಗೆ ಯೂಸ್ ಆಗುತ್ತೆ ಇದು.
ಕಟಿಂಗಿಗೆ ಯೂಸ್ ಆಗುತ್ತೆ ಮೇಡಮ್ ಇದು.
ಶಾರ್ಟ್ ಲೇಯರ್ ಕಟಿಂಗಿಗೆ ಅಂದರೆ ಮತ್ತು ಇದನ್ನು ಯೂಸ್ ನೀವು ಹಿಂಗೆ ತೆಗಿಬೋದು ಸರ್.
ಓಕೆ ಓಕೆ, ನಮಗೆ ಮಕ್ಕಳಿಗೆ ಅಂದರೆ ಮಕ್ಕಳಿಗೂ ಯೂಸ್ ಮಾಡ್ಬೋದು, ದೊಡ್ಡವ್ರಿಗೆ.
ಅಂದರೆ ನಿಮಗೆ ಯೂಸ್ ಮಾಡ್ಬೋದು. ಬಿಗ್ ಸೈಜ್ ಇದ್ದವ್ರಿಗೂ ಬಿಗ್ ಸೈಜ್ನು ಮಾಡ್ಬೋದು, ಫೇಶಿಯಲ್ಗಾದ್ರೆ ಪೆಟಲ್ ಫೇಶಿಯಲ್ಗೂ ಮಾಡ್ಕೋಬೋದು, ಸಲೂನ್ಗಂದ್ರೆ ಸಲೂನ್ಗೂ ಮಾಡ್ಕೋಬೋದು ಸರ್.
Okay okay madam.
ಒಂದೇ chair ಒಳಗೆ ನಿಮಗೆ ಇಷ್ಟೆಲ್ಲ ವೆರೈಟೀಸ್ ಒಳಗೆ ಒಂದು ಇದ್ರೊಳಗೆ ಬಂದುಬಿಡುತ್ತೆ ನಿಮಗೆ.
Okay ಓಕೆ ಓಕೆ
ನಿಮಗೆ ಆಯಿಲ್ಸ್ ಬಗ್ಗೆ ಬೇಕಂದ್ರೆ ಆಯಿಲ್ಸ್ನೂ ಇದೆ ಸರ್ ನಮ್ಮ ಹತ್ರ. ಎಲ್ಲ ಹರ್ಬಲ್ಸ್ ಆಯಿಲ್ಸು ಸಿಗುತ್ತೆ ನಿಮಗೆ. ಮತ್ತು Shah ಅದ್ರದ್ದೇ ಶಾಂಪು ಬೇಕಂದ್ರೆ ಅದರದ್ದೇ ಶಾಂಪು ಸಿಗುತ್ತೆ ನಿಮಗೆ.
ಹಾಂ madam. Okay
collection ತುಂಬ ಇದೆ ಇದರೊಳಗೆ. ಮತ್ತು ಫೇಸ್ ವಾಶ್ ಬೇಕಂದರೆ ನಿಮಗೆ ಹರ್ಬಲ್ಲು ಸಿಗುತ್ತೆ, ಬ್ರ್ಯಾಂಡೆಡು ಸಿಗುತ್ತೆ ಸರ್ ಇದ್ರೊಳಗೆ ನಿಮ್ಗೆ face wash.
okay okay madam.
Branded ಅಂದರೆ ನೇಚರ್ಸ್ ಕಂಪ್ನಿದು, ಲೋಟಸಿಂದ ಆಗಿರ್ಬೇಕು, ಲ್ಯಾಕ್ಮಿದು ಆಗಿರ್ಬೋದು, ಎಲ್ಲ ಪ್ರ ವೆರೈಟೀಸ್ ನಿಮಗೆ ಫೇಸ್ ವಾಶ್ ಸಿಗುತ್ತೆ ಇದರಲ್ಲಿ.
Okay
ಮತ್ತು mehndi ಒಳಗೆ ಕಲೆಕ್ಷನ್ ಇದೆ, ಹರ್ಬಲ್ ಮೆಹಂದಿನೂ ಇದೆ, ಮತ್ತು ಆಮೇಲೆ ಆತಿ ಮೆಹಂದಿನೂ ಇದೆ, ನೂಪುರ್ ಮೆಹಂದಿನೂ ಇದೆ, ಅದ್ರೊಳಗೂ ಕಲೆಕ್ಷನ್ ಇದೆ ಸರ್ ನಿಮಗೆ.
okay okay, ಇದೆಲ್ಲ ಮೆಹಂದಿದು ಮೇಡಮ್ ಇದು.
ಇದೆಲ್ಲ ಫುಲ್ ಕಲೆಕ್ಷನ್ ಮೆಹಂದಿ ಸರ್. ಇದು ಪ್ಯೂರ್ ಹರ್ಬಲ್ ಮೆಹಂದಿ ಸರ್, ಮಹಾಲಕ್ಷ್ಮಿ ಬ್ರ್ಯಾಂಡಿಂದ ಇದು.
ಹಾಂ,
ಇದು ಪ್ಯೂರ್ ಅಲ್ ಹರ್ಬಲ್ ಮೆಹಂದಿ ಇದೆ.
ಓಕೆ ಓಕೆ
ಇದರಲ್ಲಿ ಆತಿ ಮೆಹಂದಿ ಸಿಗುತ್ತೆ, ನೂಪುರ್ ಮೆಹಂದಿ ಸಿಗುತ್ತೆ, ಬ್ಲ್ಯಾಕ್ ಮೆಹಂದಿನೂ ಸಿಗುತ್ತೆ ಸರ್.
ಓಕೆ
ಇದರಲ್ಲಿ ನಿಮ್ಗೆ ವೆರೈಟಿ ಇದೆ.
ಓಕೆ ಓಕೆ
ಮತ್ತು ಅದರೊಳಗೆ ಬೇಕಂದ್ರೆ ನಿಮಗೆ ಆಮ್ಲ ಪೌಡ್ರೂ ಸಿಗುತ್ತೆ ಸರ್. ಇದು ಇದು ಏರ್ಸಿಗೆ ಅಪ್ಲೈ ಆಗುತ್ತೆ.
ಹಾಂ,
ಇದು ಯಾರ್ದು ಏರ್ ಫಾಲ್ ಆಗುತ್ತೆ, ಯಾರ್ದು ಏರ್ ಡ್ಯಾಮೇಜ್ ಇರುತ್ತಲ್ಲ ಅಂಥವ್ರಿಗೆ ಇದು ನೀವು ಹರ್ಬಲ್ಸ್ದು ಯೂಸ್ ಮಾಡ್ಬೋದು.
ಯೂಸ್ ಆಗುತ್ತೆ ಮೇಡಮ್. ಓಕೆ ಓಕೆ
ಮತ್ತು ಹರ್ಬಲ್ಸ್ದು ಶಾಂಪೂನು ಸಿಗುತ್ತೆ, ಇದರದ್ದೇ ಆಯಿಲ್ ಸಿಗುತ್ತೆ ನಿಮಗೆ.
ಹಾಂ,
ಮತ್ತು ಎಲ್ಲ ವೆರೈಟೀಸ್. ಮತ್ತು ಇಲ್ಲಿ ಬರ್ರಿ ಸರ್,
ಓಕೆ.
ಸರ್ ಪಾರ್ಲರ್ಗೆ ಇದು ಇದು ಫೇಶಿಯಲ್ ಕಿಟ್ ಸರ್.
ಇದು ಏನು ಮೇಡಮ್ ಇದು?
ಇದು ಇದು ಫೇಶಿಯಲ್ ಕಿಟ್ ಅಂದರೆ ಸಲೂನ್ಗೂ ಪರ್ ಸ ಪರ್ಸ್ನಲ್ ಯೂಸ್ ಬೇಕಂದ್ರೆ ಪರ್ಸ್ನಲ್ ಯೂಸ್ನು ಮಾಡ್ಕೋಬೋದು, ಸಲೂನ್ಗೆ ಬೇಕಂದ್ರೆ ಸಲೂನ್ಗೆ, ಪಾರ್ಲರ್ ಬೇಕಂದ್ರೆ ಪಾರ್ಲರ್ಗೆ, ಮತ್ತು ಯಾರ್ದು ಮ್ಯಾರೇಜ್ ಇದೆಯಲ್ಲ ಅವ್ರು ಎಲ್ಲರಿಗೂ ಯೂಸ್ ಮಾಡ್ಬೋದು.
ಫೇಶಿಯಲ್ ಕಿಟ್ ಇದು. ಹಾಂ, ಓಕೆ
ಇದ್ರೊಳಗೆ ಟೋಟಲಿ ನಿಮಗೆ ನೇಚರ್ಸ್ ಕಂಪ್ನಿದು, ಓತ್ರಿ ಕಂಪ್ನಿದು, ವಿ ಎಲ್ ಸಿ ಸಿ ಕಂಪ್ನಿದು, ಹರ್ಬಲ್ ಟ್ರೀ ಕಂಪ್ನಿದು, ಹರ್ಬಲ್ಸ್ ಕಂಪ್ನಿದು, ಟೋಟಲ್ ಎಲ್ಲನೂ ನಿಮ್ಗೆ ಫೇಶಿಯಲ್ ಕಿಟ್ ಸಿಗುತ್ತೆ ಸರ್ ಇದ್ರೊಳಗೆ.
ಓಕೆ ಸಿಗತ್ತೆ ಮೇಡಮ್. ಓಕೆ ಓಕೆ
ಈ ಥರ ಸರ್. ಮತ್ತು ಸ್ಪಾ ಐಟಮ್ ಒಳಗೆ ಬೇಕಂದ್ರೆ ನಿಮ್ಮ ಸ್ಪಾ ಐಟಮ್ಸು ಸಿಗುತ್ತೆ ಸರ್ ನಮ್ಮ ಹತ್ರ.
ಹಾಂ,
ಇವೆಲ್ಲ ಫುಲ್ ಸಲೂನ್ ಪ ಐಟಮ್ಸ್ ಸ್ಪಾ ಅಂದರೆ ನಿಮ್ಮ ಸ್ಪಾ ಐಟಮ್ಸ್ ಮತ್ತು ಏರ್ ಬ್ಲಾಂಡಿಂಗ್ ಐಟಮ್ಸ್, ಆತ ನಂತರ ಮತ್ತು ಏರ್ ಆಯಿಲ್ ಮತ್ತು ಕಲರಿಂಗ್ ಮತ್ತು ಆಮೇಲೆ ಬ್ಲಾಂಡಿಂಗ್ ಫುಲ್ ಟೋಟಲ್ ಎಲ್ಲ ಸ್ಪಾ ಐಟಮ್ಸ್ ಸರ್ ಇದು.
ಓಕೆ ಮೇಡಮ್. ಈ ಸ್ಪಾ ಸಲೂನ್ ಒಳಗೆಲ್ಲ. ಹಾಂ ಹಾಂ ಮೇಡಮ್. ಓಕೆ ಓಕೆ
ಈಗ ಕಡೆ ಬಂದ್ಬೇಕಂದ್ರೆ ಐಬ್ರೋ ಥ್ರೆಡ್ಡು ಸಿಗುತ್ತೆ ನಮ್ಮಲ್ಲಿ. ಐಬ್ರೋ ಥ್ರೆಡ್ನು ಕಲೆಕ್ಷನ್ ಇದೆ ನಮ್ಮ ಕಡೆ.
ಹಾಂ ಮೇಡಮ್, ಕಲೆಕ್ಷನ್.
ವ್ಯಾಕ್ಸ್ ಕಲೆಕ್ಷನ್ ಸರ್ ಇದರೊಳಗೆ ಸ್ಮಾಲು ಸಿಗುತ್ತೆ, ಸಿಂಗಲ್ ಬೇಕಂದ್ರೆ ಸಿಂಗಲ್ಲು ಕೊಡ್ತೀವಿ ಸರ್.
ಹಾಂ,
ಮತ್ತು ಆಮೇಲೆ ಪ್ರೊಫೆಷ್ನಲ್ ಬೇಕಂದ್ರೆ ನಮ್ಮ ಕಡೆ ರೇಖಾ ವ್ಯಾಕ್ಸ್ನು ಇದೆ ಸರ್. ಮತ್ತು ಅದರೊಳಗೆ ನಾರ್ಮಲ್ ರೇಂಜಿದು ಬೇಕ್ರಿ ಮೇಡಮ್ ಅಂತ ಹೇಳಿದ್ರೆ ನಮ್ಮ ಕಡೆ ನಾರ್ಮಲ್ ರೇಂಜೂ ಇದೆ sir.
ಓಕೆ Okay, ಎಲ್ಲ ನಮಗೆ ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ, ಕಿಟ್ಟ ದೊಡ್ಡ ಬೇಕಂದ್ರೆ ದೊಡ್ಡೂ ಸಿಗತ್ತೆ ಮೇಡಮ್.
Full brand item sir ಇದು. ದೊಡ್ಡ ಕಿಟ್ಟನು ಸಿಗುತ್ತೆ ಸರ್. ಇದರೊಳಗೆ ಕಲೆಕ್ಷನ್ ಇದೆ ಸರ್. ಮತ್ತು ಬೀಡ್ಸ್ ವ್ಯಾಕ್ಸ್ ಅಂತಲೂ ಬಿಡ ಬರುತ್ತೆ ಸರ್, ಅದನ್ನು ನಮ್ಮ ಕಡೆ ಸಿಗುತ್ತೆ.
ಹಾಂ, ಹ್ಞೂ
ಇದು ಕ್ರಿಮಿ ವ್ಯಾಕ್ಸ್ ಸರ್ ಇದು. ಇದ್ರೊಳಗೆ ಬಯೋಸಾಫ್ಟೂ ಇದೆ, ರಿಕಾದು ಇದೆ, ಮತ್ತು ಇದು ಬೀಡ್ಸ್ ವ್ಯಾಕ್ಸ್ ಅಂತೇಳಿ ಸರ್.
ಹ್ಞೂ okay
ಇದು ಸಿಂಗಲು ಸಿಗುತ್ತೆ, ಬಿಗ್ ಸೈಜು ಸಿಗುತ್ತೆ, ಸ್ಮಾಲ್ ಸೈಜುನು ಸಿಗುತ್ತೆ ಸರ್ ಇದ್ರೊಳಗೆ.
ಓಕೆ ಓಕೆ
ಮತ್ತು ನಿಮಗೆ ಸಲೂನ್ಗೆ ಪಾರ್ಲರ್ಗೆ ಬೇಕಂದ್ರೆ ನಮ್ಮ ಹತ್ರ ಫೈವ್ ಫೈವ್ ಕೆ ಜಿದು ನಿಮಗೆ ಅವೈಲೇಬಲ್ ಇದೆ.
okay five K ಜಿದು ಇದೂ ಸಿಗತ್ತೆ.
ಫೈವ್ ಕೆ ಜಿದು ಅವೈಲೇಬಲ್ ಇದೆ ನಮ್ಮ ಹತ್ರ ಫುಲ್ ಇದು.
ಓಕೆ ಓಕೆ ಮೇಡಮ್. ಯಾಕಂದ್ರೆ ನಮಗೆ ದೊಡ್ಡ ಬೇಕಂತ ಹೇಳಿ ದೊಡ್ಡೂ ಸಿಗತ್ತೆ, ನಮಗೆ ಸ್ಮಾಲ್ ಸ್ಮಾಲ್ ಬೇಕು ಸ್ಮಾಲ್ ಸಿಗತ್ತೆ.
ಸ್ಮಾಲ್ ಬೇಕಂದ್ರೆ ಸ್ಮಾಲ್ ಬರುತ್ತೆ. ಮತ್ತು ಕೆರೆಟಿನ್ ಈಗ ಸಲೂನ್ ಒಳಗೆಲ್ಲ ಕೆರೆಟಿನ್ ಶಾಂಪು ಭಾಳ ಯೂಸ್ ಮಾಡ್ತಾರೆ ಈಗಿನ ಇದು ಸರ್ ಅದು.
ಹಾಂ ಮೇಡಮ್.
ಹಿಂಗೆ ಕೆರೆಟಿನ್ ಎಲ್ಲ ಯೂನಿಕ್ಸ್ ಒಳಗೆ ನಿಮ್ಗೆ ಕಲೆಕ್ಷನ್ ಇದೆ ಶಾಂಪೂನಲ್ಲಿ.
ಓಕೆ ಓಕೆ
ಆಮೇಲೆ ಇದು ಏರ್ ಕಲರ್ದು ನ್ಯೂಟ್ರಿಜನ್ ಕಿಟ್ ಸರ್ ಇದು.
ಹಾಂ
ಇದು ರಿಕಾ ವ್ಯಾಕ್ಸಿಂದು ಎಲ್ಲ ಜೆಲ್, ಪ್ರೊಫೆಷ್ನಲ್ ಜೆಲ್ ಎಲ್ಲ ಇದು, ಪ್ರೀ ವ್ಯಾಕ್ಸ್ ಜೆಲ್ ಅಂತೇಳಿ ಇದು ಸರ್.
ಓಕೆ
ಇವು ಕ್ಲಿನ್ಸಿಂಗ್ ಮಿಲ್ಕದೊಳಗೆ ನಿಮ್ಗೆ ವೆರೈಟೀಸ್ ಇದೆ, ಬ್ರ್ಯಾಂಡ್ಸ್ ಇದೆ ಇದ್ರೊಳಗೆಲ್ಲ.
ಹಾಂ
ಮತ್ತು ಸಣ್ಣ ಸಣ್ಣ ಈಗ ಬ್ಯಾಡ್ರಿ ಮೇಡಮ್ ಕಿಟ್ ಏನು ಬೇಡ, ಸಿಂಗಲ್ ಪ್ರೈಸ್ ಬೇಕಾ, ಸಿಂಗಲ್ ಬೇಕಂದ್ರೆ ನಿಮ್ಗೆ ಇದ್ರೊಳಗೆ ಸಣ್ಣ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಸರ್ ಇದು.
ಓಕೆ ಹಾಂ
ಇದರೊಳಗೆ ಕ್ಲಿನ್ಸಿಂಗ್ ಬರ್ತೈತಿ, ಮತ್ತು ಸ್ಕ್ರಬ್ ಬರ್ತೈತಿ, ಕ್ರೀಮ್ ಬರ್ತೈತಿ, ಪ್ಯಾಕ್ ಬರ್ತೈತಿ. ಇದ್ರೊಳಗೆ ನಿಮ್ಮ ಸಣ್ಣ ಕಿಟ್ಟನ್ನು ಮಾಡ್ಕೋಬೋದು.
ಓಕೆ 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 ಇಷ್ಟೆಲ್ಲ ಪ್ರಾಡಕ್ಟ್ ಯಾವ್ದು ಬೇಕು ಅದೆಲ್ಲ ಬೈ ತೊಗೋಬೋದು.
ಈ ರೇಂಜಿಂದ ಸ್ಟಾರ್ಟ್ ಇದೆ ನಮ್ಮ ಹತ್ರ. ಎಲ್ಲನೂ ನೀವು ಮಾಡ್ಕೋಬೋದು ಸರ್.
ಯಾಕಂದ್ರೆ ನಮಗೆ ಸ್ಮಾಲ್ ಬೇಕಾ, ಸಣ್ಣ ನಮ್ಮ ಪಾರ್ಲರ್ ಇದೆ ಅಂತ ಸಣ್ಣ ಸಿಗತ್ತೆ.
ಸ್ಮಾಲ್ ಈಗ ಬರ ಸ್ಮಾಲ್ ಬೇಕಂದವ್ರಿಗೆ ಸ್ಮಾಲು ಸಿಗುತ್ತೆ ಸರ್.
ಓಕೆ
ಅದಕ್ಕಿಂತ ಬಿಗ್ ಬಿಗ್ ಕಲೆಕ್ಷನ್ ಬೇಕಂದ್ರೆ ಬಿಗ್ ಕಲೆಕ್ಷನು ಸಿಗುತ್ತೆ ಸರ್.
ಓಕೆ
ಅದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಕಲೆಕ್ಷನ್ ದೊಡ್ಡದು ಬೇಕ್ರಿ ಮ್ಯಾಮ್ ಪ್ಯಾರ್ಲರ್ಗೆ ಅಂದ್ರೆ ಪಾರ್ಲರ್ಗೂ ಯೂಸ್ ಮಾಡ್ಬೋದು ಸರ್.
ಓಕೆ ಯಾಕಂದ್ರೆ ನಾವು ಮನೆಯಲ್ಲಿ ಯೂಸ್ ಮಾಡೋಕ್ಕೂ ಸಿಗತ್ತೆ.
ಹಿಂಗೆ ಕಲೆಕ್ಷನ್ ಇದೆ ಸರ್.
ಯಾಕಂದ್ರೆ ಹೋಲ್ಸೇಲ್ ನಮ್ದು ಸಣ್ಣ ಚಿಕ್ಕ ಶಾಪ್ ಇದೆ, ಅದಕ್ಕೂ ಬೇಕಂದ್ರೆ ಅದಕ್ಕೂ ಸಿಗತ್ತೆ.
ಅದಕ್ಕೂ ಯೂಸ್ ಮಾಡ್ಬೋದು ಸರ್ ಅವರು.
ದೊಡ್ಡ ನಮ್ಮ ಶೋರೂಮ್ ಇದೆ ಅಂತ ಹೇಳಿದ್ರೆ ಐದು ಹತ್ತು ಮಂದಿ ಕೆಲಸ ಮಾಡ್ತಾರೆ ಅದು ನೋಡಿ.
ಶೋರೂಮ್ಗೂ ಇದೆ. ಹಂಗೆ ನೋಡ್ಬೇಕಂದ್ರೆ ಒಂದು ಹಂಡ್ರೆಡ್ ಎಮ್ ಎಲ್ ಅಂತ ಹಿಡಿದು ನಿಮಗೆ ತೌಸಂಡ್ ಎಮ್ ಎಲ್ವರೆಗೂ ನಿಮ್ಗೆ ಪ್ರೊಟೆಕ್ಟ್ ಪ್ರಾಡಕ್ಟ್ ಸಿಗುತ್ತೆ ಸರ್ ಇಲ್ಲಿ.
ಓಕೆ ಓಕೆ ಮೇಡಮ್.
ಇದು ನೇಲ್ ಕಲೆಕ್ಷನ್ ಸರ್ ಇದೆಲ್ಲ ಎಲ್ಲ full nail collection, scissor collection ಇದೆ ನಮ್ಮ ಹತ್ರ.
ಹಾಂ
ಫುಲ್ ಪಾರ್ಲರ್ಗೆ ಕಟಿಂಗಿಗೆ ಎಲ್ಲ ಕಲೆಕ್ಷನ್ ಸೀಜರ್ ಎಲ್ಲ ಕಲೆಕ್ಷನ್ ಇದೆ ಸರ್.
ಓಕೆ ಎಲ್ಲ ಸೀಸರ್ ಗೀಸರ್ ಬೇಕಂದ್ರೆ ಅದನ್ನು ಸಿಗತ್ತೆ ಮೇಡಮ್. ಓಕೆ ಓಕೆ ಯಾಕಂದರೆ ಎಲ್ಲ ಥರದ್ದು ವೆರೈಟಿ ಇದರಲ್ಲಿ ಸಿಸರಲ್ಲಿ ಸಿಗತ್ತೆ ಮೇಡಮ್.
ಹಾಂ, ಜ್ಯುವೆಲರಿ ಸೆಟ್ಟು ಸಿಗುತ್ತೆ, ಸಿಂಗಲ್ನು ಸಿಗುತ್ತೆ ಸರ್.
ಓಕೆ
ಫುಲ್ ಬ್ರೈಡಲ್ಗೆ ನಿಮ್ಗೆ ಮ್ಯಾರೇಜಿಗೆ ಬೇಕಂದ್ರೆ ಮ್ಯಾರೇಜ್ ಕಲೆಕ್ಷನ್ನು ಸಿಗುತ್ತೆ ಸರ್.
ಹಾಂ
ಇದು ಒಂದು ಫಿಫ್ಟೀನ್ ಹಂಡ್ರೆಡಿಂದ ನಿಮಗೆ ಸೆವೆನ್ ತೌಸಂಡ್ವರೆಗೂ ಕಲೆಕ್ಷನ್ ಇದೆ ಸರ್.
ಓಕೆ ಓಕೆ
ಇದು ಫುಲ್ಲು ಈ ಥರ ಕಲೆಕ್ಷನ್ ಇದೆ ಸರ್ ಇದು.
ಓಕೆ ಮೇಡಮ್. ಓಕೆ ಈ ಥರ ಎಲ್ಲ ಬ್ರೈಡಲ್ಗೆ ಬೇಕಂತ ಹೇಳಿದ್ರೆ ಅದೂ ಸಿಗತ್ತೆ ಮೇಡಮ್.
ಅಂದ್ರೆ ಒಂದೇ ಮಲ್ಲಿಗೆ ಒಳಗೆ ನಿಮ್ಗೆ ಟೋಟಲಿ ಐಟಮು ಸಿಗುತ್ತೆ ಸರ್. ಯಾವುದಕ್ಕೂ ನೀವು ಹೊರಗಡೆ ಹೋಗಿ ತಗೋಬೇಕು ಅನ್ನೋದು ಏನು ನೆಸೆಸಿಟಿ ಇರಲ್ಲ.
Okay okay
ನಮ್ಮ ಶಾಪಿಗೆ ಬಂದರೆ ಎಲ್ಲ ಪ್ರತಿಯೊಂದು ಐಟಮು ನಿಮ್ಗೆ ಸಿಗುತ್ತೆ.
okay
low price ಅಂತ ಹಿಡಿದು ಹೈ ಪ್ರೈಸ್ವರೆಗೂ ಸಿಗುತ್ತೆ ಸರ್.
okay madam. ಸ್ನೇಹಿತರೆ, ಈಗ ನಿಮಗೆಲ್ಲ ಐಟಮ್ ನಾವು ತೋರಿಸಿದ್ದೀವಿ. ನಿಮ್ಗೆ ಏನು ಬೇಕಲ್ಲ ಎಲ್ಲ ಐಟಮ್ ನೀವು ಒಂದೇ ಶಾಪ್ದಲ್ಲಿ ಎಲ್ಲ ಸಿಗತ್ತೆ. ಇಷ್ಟೆಲ್ಲ ವೆರೈಟಿ ಇದೆ, ಇಷ್ಟೆಲ್ಲ ಕಲೆಕ್ಷನ್ ಇದೆ. ಒಂದು ಸತ ನೀವು ಇಲ್ಲೇ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೋಡ್ಕೋಬೋದು. ಒಂದು ಬಿಗ್ ಶೋರೂಮ್ ಅಂತ ಹೇಳ್ಬೋದು, ಬಿಗ್ ಶಾಪ್ ಇದೆ. ಈ ಸ್ಟೋರಿಗೆ ನೀವು ಬರ್ರಿ, ಬಂದು ಒಂದು ಸತ ವಿಸಿಟ್ ಮಾಡಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ಯಾಕಂದ್ರೆ ಇನ್ನೂ ತುಂಬ ವೆರೈಟಿ ಇದೆ, ಅದು ನಾವು ಎಲ್ಲ ಕವರ್ ಮಾಡೋಕ್ಕಾಗಲ್ಲ, ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗಿದೆ. ಒಂದು ಸತ ನೀವು ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೀವು ನೋಡ್ಕೋಬೋದು. ನಿಮ್ಗೆ ಏನು ಬೇಕಲ್ಲ ಅದೆಲ್ಲ ನಿಮಗೆ ಒಂದೇ ಶಾಪ್ದಲ್ಲಿ ಸಿಗತ್ತೆ ಸ್ನೇಹಿತರೆ.